Director note, no, no, show. Eyes, camera, action. Director note, no, director note, no, no, show. Eyes, camera.
ನಾವೇನು ಕಡಿಮೆ ಪಿಕ್ಚರ್ ರಿಲೀಸ್ ಮಾಡ್ತಾ ಇಲ್ಲ ಸರ್.
ಅಯ್ಯಪ್ಪ, 10 ಪಿಕ್ಚರು ನಾನೇ ಮಾಡ್ತೀನಿ ಸರ್, ಎವ್ರಿ ವೀಕ್ ನಾನೇ ಹಾಕ್ತಾ ಇದ್ದೀನಿ.
ವಾರಕ್ಕೆ 10 ಪಿಕ್ಚರ್ ರಿಲೀಸ್ ಮಾಡ್ತೀವಿ, 8 ಪಿಕ್ಚರ್ ಮಾಡ್ತೀವಿ ಸರ್. ನೀವೇ ಆಗ್ತಾಯಿದ್ದೀರಿ, 8 ಪಿಕ್ಚರ್ ರಿಲೀಸ್ ಮಾಡ್ತಾಯಿದ್ದೀವಿ. ನೀವು 8ರಲ್ಲಿ ಒಂದು ನೋಡಿ, ನಾವೇನು 8ಕ್ಕೆ 8 ನಮ್ಮಷ್ಟು ವೆರೈಟಿ ಕೊಡ್ತಾ ಇಲ್ಲ.
ಹ್ಞೂ
ಬೇರೆ ಈಗ ನಾನು ಬೇರೆ ಭಾಷೆಗಳು ಬಿಡು ಮಾತಾಡ, ಒಂದು ಹೋಟ್ಲಲ್ಲಿ ಬರೀ ಇಡ್ಲಿ ವಡೆ ಇದೆ ಅಂದರೆ ನಿಮ್ಗೆ ಕಷ್ಟ, ಬರಪ್ಪ ಹೋಗಪ್ಪ ಈ ವಾರನೂ ಇಡ್ಲಿ ವಡೆನೇ ತಿನ್ಬೇಕಂತ. 8-8 ವೆರೈಟಿ ಕೊಡ್ತಾ ಇದ್ದೀವಿ.
ಹೌದೌದು
ಒಂದು ನೋಡ್ರಿ, ಅವು 8ರಲ್ಲಿ ಒಂದಾರು ಗಮನ ತಗೊಳ್ಳೋದು, ರಿವ್ಯೂಸ್ ಯಾಕೆ ನೋಡ್ತೀರಿ? ಅದರಲ್ಲೂ ಆಮೇಲೆ ಬುಕ್ ಮೈ ಶೋ ರಿವ್ಯೂ ಮಾಡ್ಬೇಕು ಅಂದ್ರೆ ಸರ್ ಟಿಕೆಟ್ ತಗೊಂಡೇ ಹೋಗ್ಬೇಕು.
ಹೌದು
ಈಗ ನಾನು ಹೊಸಬರು ಪಿಕ್ಚರ್ಗೆ 24 ರೂಪಾಯಿ ಅದೇನು ಕನ್ವೆನ್ಸ್ ಚಾರ್ಜ್ ಅಂತಾನೆ, 120 ರೂಪಾಯಿ ಟಿಕೆಟ್ಗೆ 145 ರೂಪಾಯಿ ಬಂದು ಬಿದ್ದೋಗ್ಬಿಡುತ್ತೆ ಸರ್. ಅಲ್ಲಿ ಹೋದ್ರೆ ಟಿಕೆಟ್ ತೊಗೊಳೋರಿರಲ್ಲ ಅಂತ ನಾನೇಕೆ ಇನ್ನು 25 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಹೋಗಲಿ? ಹಾಗೆ ನಾನು ರೇಟಿಂಗೇ ಬರೆಯಲ್ಲ ಅಲ್ಲಿ.
ಹೌದೌದು, ರೇಟಿಗೆ ಬರೆಯಲ್ಲ. ಹೌದು,
ಅಲ್ಲಿ ರೇಟಿಂಗ್ ಬರೀತಾವನೆ ಒಬ್ಬ ಅಂತಂದರೆ ಅವನೇನು ಅಂದ್ರೆ ರೇಟಿಂಗ್ ಬರೆಯೋಕ್ಕೆ ಟಿಕೆಟ್ ಬುಕ್ ಮಾಡವನೆ ಅಂತ.
ಟಿಕೆಟ್ ಬುಕ್ ಮಾಡಿ, ಅದು ಫೇಕೆ.
ಆಮೇಲೆ ರೇಟಿಂಗ್ ಬರೀಲೇಬೇಕು ಅಂತಂದ್ರೆ ಯಾರು ಮಾಡ್ತಾರೆ? ಸಿನಿಮಾ ತಂಡದವನೇ ಇರ್ತಾನೆ. ತುಂಬ ಸಿಂಪಲ್ ಅದು.
ಹೌದೌದು,
ಈಗ ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳಿಗೆ ಫಾಸ್ಟ್ ಫೀಲಿಂಗ್ ಇರುತ್ತೆ, ಒಪ್ಕೋತೀನಿ.
ಅಲ್ಲಿ ನಡೆಯುತ್ತೆ ಸ್ಟಾರ್ಸ್ ಆಫ್ ಸಿನಿಮಾದಲ್ಲಿ ಇದು ನಡೆಯುತ್ತೆ
ಹಾಂ, ಹೊಸಬ್ರ ಸಿನಿಮಾಗೆ ಬುಕ್ಕಿಂಗ್, ನಾನು ಬುಕ್ ಮೈ ಶೋನ ಲೆಕ್ಕಕ್ಕೆ ತಗೊಬಿಟ್ಟಿದ್ದೀನಿ. It is a mediator.
ಅಷ್ಟೇ.
ನಾನು ತುಂಬ ಸಲ ಹೋಗಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಗಲಾಟೆ ಮಾಡಿದ್ದೀನಿ, ನಾನು ಯಾಕೆ ಅಲ್ಲಿ ಬುಕ್ ಮಾಡ್ಕೊಂಡು ಬರಲಿ ಅಂತ.
ಹ್ಞೂ
ನನಗೇನು 25 ರೂಪಾಯಿ ಎಕ್ಸ್ಟ್ರಾ ಕೊಡೋಕೆ ನನ್ನ ನಾಯಿ ಕಚ್ಚಿದೆ, ನಾನು ಇಲ್ಲೇ ಬಂದು ಟಿಕೆಟ್ ತೊಗೋತೀನಿ.
1 ಲೀಟ್ರ್ ಹಾಲು ಬರುತ್ತಣ್ಣ.
ನನಗೇನು ಆಮೇಲೆ ಯಾಕೆ ನನ್ನ ಅನವಶ್ಯಕ ಖರ್ಚಾಕೆ ಮಾಡಲಿ?
ಹೌದು.
ಆಮೇಲೆ book my show is a mediator. ನಾನು ಅವನ ತೊಗೊಂಡು ಟಿಕೆಟ್ ತೊಗೊಳ್ಳ, ನಿನ್ನ ಹತ್ರನೇ ಡೈರೆಕ್ಟ್ ಟಿಕೆಟ್ ತೊಗೋತೀನಿ ನಾನು.
ಹ್ಞೂ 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 ಹ್ಞೂ
ತುಂಬ ಸಿಂಪಲ್ ಅಲ್ವಾ? ಅವನು ಯಾರು ನನಗೆ ಟಿಕೆಟ್ ತೊಗೊಂಡು ಅವ್ನು ರೇಟಿಂಗ್ ಕ್ಲೋಸ್ ಮಾಡೋಕ್ಕೆ? ಸೊ ಹಾಗೆ ನಾವು ಸಿನಿಮಾದವರು, ಪ್ರೇಕ್ಷಕರು, ದಯವಿಟ್ಟು ಆ ಮೀಡಿಯೇಟರ್ ರೇಟಿಂಗ್ಸ್ನ ನಂಬಕ್ಕೆ ಹೋಗ್ಬಿಡಿ. ಅದ್ರ ರೇಟಿಂಗ್ ನೀವು ಸಿನಿಮಾ ಪೋಸ್ಟ್ ನೋಡಿ, ಏನೋ ಒಂದು ಅಟ್ರಾಕ್ಟಿವ್ ಅನ್ನಿಸ್ತಾ ನೋಡಿ, ಇಲ್ವಾ ನೋಡಬೇಡಿ, ಮುಗ್ದೋಯ್ತಲ್ಲಿಗೆ.
ಓಕೆ,
ಈಗ ಅದು ಬಿಟ್ಟು ಏನು ಆ ರೇಟಿಂಗ್ ನೋಡ್ಬಿಟ್ಟು ನೋಡಿದೆ, ರೇಟಿಂಗ್ ನೋಡ್ಬಿಟ್ಟು ನೋಡ್ತಾ ಇಲ್ಲ ಅನ್ನೋದು ಬೇಡ ಅಂತ. ಇದು ರೇಟಿಂಗ್ ಬಗ್ಗೆ ತಲೆ ಕೆಡ್ಸ್ಕೊಳ್ಕೊಬೇಡಿ. ಆ ಸಿನಿಮಾ ಒಂದು ಪೋಸ್ಟ್ ಅನಿಸುತ್ತೆ, ಒಂದು ಏನೋ ಒಂದು ಕಲೆ ಇರುತ್ತೆ ಸರ್, ಒಂದು ಅಟ್ರಾಕ್ಷನ್ ಇರುತ್ತೆ. ಎಲ್ಲ ಎಂಟು ವೆರೈಟಿ ಸಿನಿಮಾ, 8 ವೆರೈಟಿ ಫುಡ್ ಇದೆ ನಿಮ್ಮ ಹತ್ರ.
ಹೌದು, ಯಾವುದೋ ಪಾಯಿಂಟ್
ಒಂದು ಫುಡ್ ನಿಮ್ಗೆ ಅಟ್ರಾಕ್ಷನ್ ಆಗುತ್ತೆ. ನೀವು ಒಂದು ಫುಡ್ ಅಂತೂ ತಿನ್ನಲೇಬೇಕು 8ರಲ್ಲಿ. ಒಂದು ಚೂಸ್ ಮಾಡ್ಕೊಂಡು ನೀವೇ ಹೋಗಿ ಹೋಗಿ ಈಚೆ ಬಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ಬರೀರಿ.
ಗೆಳೆಯರೆ.
ಹಾಂ, ಏನೋ
ಇದುವರೆಗೆ ಎಷ್ಟು ಸಿನಿಮಾಗಳಾದವು ಗೆಳೆಯರೆ ನಿಮ್ಮ ಡೈರೆಕ್ಷನ್ನು?
ಡೈರೆಕ್ಷನ್ ಆಯಿತು ನಂದು 5 ಸಿನಿಮಾಗಳಾಯ್ತು ಸರ್.
ಯಾವ್ಯಾವ ಗೆಳೆಯರೆ?
ನಂದು ಪುಟಾಣಿ ಸಫರ್ ಆಯಿತು, ವರ್ಣಮಯ ಆಯಿತು, ವಾಸಂತಿ ನಾಟಕ, ಮಠ ಮತ್ತು ನೈಟ್ ಕರ್ಫ್ಯೂ.
ನೈಟ್ ಕರ್ಫ್ಯೂ ಈ ಲಾಸ್ಟ್ ಮೂವಿ ಮಹಾಲಕ್ಷ್ಮಿ ಮೇಡಮ್
ಇಲ್ಲ, ಅದಾದ ಇದು ಟೇಕ್ ಕೊಂಡ ಗರ್ಲ್ ಅಂತ ಒಂದು ಸಿನಿಮಾ ಮಾಡಿದೆ.
ಈಗ ಮಾಡ್ತಾ ಇದ್ದಾರೆ, ರನ್ನಿಂಗಲ್ಲಿದೆ, ರಿಲೀಸ್ ಆಯ್ತಲ್ಲ.
ಇಲ್ಲ, ಟೇಕ್ ಕೊಂಡ ಗರ್ಲ್ ರಿಲೀಸ್ ಆಯಿತು ಹ್ಞೂ
Okay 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 okay. ಇಲ್ಲ, ಇದು ಬಂದು ಡೈಲಾಗ್ ಬರಿತಾ ಇದ್ರಿ, ಅದು ಎಲ್ಲಿ ತನಕ ಬಂದಿದೆ?
ಹಾಂ,
ಹಿಂಗೆ ಓಕೆ, ಎಷ್ಟು ಸಿನಿಮಾ ಆಯ್ತು ಇದುವರೆಗೂ?
ಡೈಲಾಗ್ ಇವಾಗಲೂ ಬರಿತಾ ಇದ್ದೀನಿ. ಇವಾಗಲೂ ಸಿನಿಮಾಗಳಿಗೆ ಡೈಲಾಗ್ಸು ಅಷ್ಟು ಸುಮಾರು ಒಂದು ಆ್ಯಕ್ಚುಲಿ ವಿತ್ ಕ್ರೆಡಿಟ್ ಒಂದು 4ರಿಂದ 5 cinema credit, without credit ಒಂದು 8ರಿಂದ 10 cinema.
Okay okay, ghost writer.
Ghost writer ಅನ್ನೋಕ್ಕಿಂತ ಹೆಚ್ಚಾಗಿ ನನಗೂ ಅದು ಬೇಕಾಗಿಲ್ಲ ಅಂತ ಅಷ್ಟೇ.
ಹ್ಞೂ
ಸುಮ್ಮನೆ ನಾವು ಚಿತ್ರತಂಡದ ಮೇಲೆ ಇದು ಮಾಡೋದಲ್ಲ.
ಓಕೆ ಓಕೆ ಓಕೆ.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಾನು Director ಆಗ್ಬಿಟ್ಮೇಲೆ ನಂದು ರೈಟ್ರು ಅಂತಲೂ ಕೂಡ ಗುರ್ಸೋಕ್ಕಾಗಲ್ಲ, ಎರಡೆರಡು ದೋಣಿ ಮೇಲೆ ಆಗೋಕ್ಕಾಗಲ್ಲ, ಒಂದಾಗುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದು ಪಾಯಿಂಟ್ ಏನಾಗುತ್ತೆ ಅಂದರೆ, ನಾನು ಒಂದ್ಸರಿ Director ಆಗ್ಬಿಟ್ಮೇಲೆ ಈಗ ನನಗೆ ಡೈಲಾಗ್ ಕೊಡ್ತಿರೋ ಯಾರಪ್ಪ ಅಂತಂದರೆ ನನ್ನ ಆತ್ಮೀಯರು, ಹೊಸಬ್ರು ಕೊಡಲ್ಲ. ಏನಕ್ಕೆ ನೀವು
ಇನ್ನೊಂದು ಖುಷಿ ವಿಚಾರ ಅಂದರೆ ಸ್ನೇಹಿತರು ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಡೈಲಾಗ್ ಬರೆದ್ರು.
ಕೂಡ ನಾನು ಡೈಲಾಗ್ ಬರ್ದಿದ್ದೆ, ಕ್ರೆಡಿಟ್ ಕೊಟ್ಟಿದ್ದೀರಿ.
ಸೊ ತುಂಬ ಚೆನ್ನಾಗಿ ಕ್ರೆಡಿಟು ಕೊಟ್ಟಿದ್ದೀನಿ. ಕೊಟ್ಟಿರೋದಕ್ಕೆ ಕೊಡೋದಕ್ಕೇನು, ಅದು ಅವರ ಕ್ರೆಡಿಟ್ ಅದು.
ಅಲ್ಲ, ಹಂಗಲ್ಲ. ಆಮೇಲೆ ಇನ್ನೊಂದು ಏನಂತ, ಅದೇ ನಮ್ಗೆ ಗೊತ್ತಿರೋರಷ್ಟೇ ಡೈಲಾಗ್ ಕೊಡ್ತಾರೆ.
ಓಕೆ.
ಹೊಸಬ್ರು ಏನು ಮಾಡ್ಕೊತಾನೆ, Director ಅಂದ ತಕ್ಷಣ ನಮ್ಗೆ ಡಾಮಿನೇಟ್ ಮಾಡ್ಬಿಡ್ತಾನೆ
ಹ್ಞೂ ಹ್ಞೂ ಹ್ಞೂ
ಇವನು ಸ್ವಲ್ಪ. ಈಗ ಅವರು ಮಾಡ್ರೇಟ್ ಬಜೆಟ್ ಒಂದು ಪಿಕ್ಚರ್ ಮಾಡ್ತಾ ಇರ್ತಾರೆ.
ಓಕೆ.
ಅವ್ರದ್ದು ಯಾವುದೋ ಒಂದು ಸಿನಿಮಾ, ನಂದು ಯಾವುದೋ ಒಂದು ಸಿನಿಮಾ ಅವ್ರ ಬಜೆಟ್ಗಿಂತ ಜಾಸ್ತಿ ಇರುತ್ತೆ. ಆಗ ಅವ್ರೇನು ಅನ್ಕೋತಾರೆ, ಅವ್ರ ಸಿನಿಮಾದಲ್ಲಿ ಹೊಸಬ್ರು ಇರ್ತಾರೆ, ನಂದು ಯಾವುದೋ ಸಿನಿಮಾದಲ್ಲಿ ಒಂದಷ್ಟು ಗೊತ್ತಿರೋ ನಟರು ಇರ್ತಾರೆ. ಏ ಇವ್ರನ್ನ ಕರ್ಕೊಂಡ್ಬಿಟ್ರೆ ನಾನೆಲ್ಲೋ ಒಂದು ಸ್ವಲ್ಪ ನಮ್ಮನ್ನ ಡಾಮಿನೇಟ್ ಮಾಡ್ಬಿಡ್ತಾರೆ ಅಂತ ಕೆಲವರು ಡೈಲಾಗ್ ಕೊಡಲ್ಲ. ನಾನು ಅಂಥವ್ರು ನಾನೇನು ಹೇಳ್ತೀನಿ ಅಂದರೆ, ನೀವು ಡೈಲಾಗು ಒಂದು ವರ್ಷನ್ ತೊಗೊಳ್ಳಿ, ನೀವು ತಿದ್ಕೊಳ್ಳಿ. ನಾನು
ಇಲ್ಲ, ಈಗ ಬಿಫೋರ್ ನಿಮ್ಮದು 6 ಸಿನಿಮಾಗಳಿಗೂ ಈಗಿನ ಸಿನಿಮಾ ಚಿತ್ರ ಆಫ್ಟರ್ 20 ಏನು ಡಿಫ್ರೆನ್ಸ್ ನೋಡುತ್ತಿದ್ದೀರಾ ನೀವು? ಇವಾಗ I take A gap ಬೇಕು ಅಂತ ನಿಮ್ಗೆ ಅನ್ಸಿರುತ್ತೆ ಮೇ ಬಿ, ಅಂದರೆ ಓಕೆ will change ಅಂತ.
ಖಂಡಿತ ಈಗ
ಕಾರಣ ಏನು? ಅವತ್ತಿಗ ಇವತ್ತಿನ ಡಿಫ್ರೆನ್ಸೇಷನ್ಸ್ ಹೇಗಿದೆ?
ಸರ್ ಏನು ಅಂದರೆ, ಬಿಗಿನಿಂಗ್ ಬಂದಾಗ ನಮಗೊಂದು ಸಿನಿಮಾ ತುಡಿತಾ ಇರುತ್ತೆ. ತುಡಿತಾ ಇದ್ದಾಗ ಒಂದಷ್ಟು ಕತೆಗಳನ್ನ ಮಾಡ್ಕೊಂಡು ಬರ್ತೀವಿ.
ಇವತ್ತು ಕತೆ ವರ್ಕ್ ಆಗುತ್ತಾ?
ಹಾಂ, ಅಲ್ಲ, ಅದು ಅದು ನೆಕ್ಸ್ಟ್ ಬರ್ತೀನಿ.
ಹಾಂ.
ಒಂದಷ್ಟು ಕತೆಗಳನ್ನ ಮಾಡ್ಕೊ ಬಂದ್ಬಿಡ್ತೀವಿ ಸಿನಿಮಾ ಇಂಡಸ್ಟ್ರಿ, ಈ ಥರದ್ದೊಂದು ಕತೆ, ಈ ಥರದ್ದೊಂದು ಕತೆ ಮಾಡ್ಕೊ.
ಹ್ಞೂ ಹ್ಞೂ
ಫಾರ್ಚುನೇಟ್ಲಿ ಮತ್ತು ಅನ್ಫಾರ್ಚುನೇಟ್ಲಿ ನಮ್ಗೆ ಆ ಕತೆ ಮಾಡೋಕ್ಕೆ ನಮ್ಗೆ ಅವಕಾಶ ಸಿಗಲ್ಲ, ನಮ್ಮ ರಿಯಲ್ ಟ್ಯಾಲೆಂಟೇ ಬರಲ್ಲ. ಸರ್ ಈಗ ನಾನು ನನ್ನದೇ ಕತೆ ಮಾಡ್ಕೊಂಡು ಒಂದು ಮಾಡ್ಕೊಂಡು ಇಟ್ಕೊಂಡಿರೋಂಥ ಕತೆಗಳು ಬೇರೆ ಇದೆ.
ಹ್ಞೂ
ಏನಾಗುತ್ತೆ, ಆ ಟೈಮ್ಗೆ ಒಂದು ಸಿನಿಮಾ ಮಾಡ್ಬೇಕಾಗುತ್ತೆ. ಆ ಟೈಮ್ಗೆ ಈಗ ನಾವು ನೈಟ್ ಕರ್ಫ್ಯೂ ಮಾಡಿದಾಗ ಲಾಕ್ಡೌನ್ ಬಗ್ಗೆ ಒಂದು ಕತೆ ಮಾಡಿ ಸಿನಿಮಾ ಮಾಡಿದಷ್ಟೇ. It's not ನಾನು ಬರೆದಿಟ್ಕೊಂಡಂತಹ ಮಾಸ್ಟರ್ ಪೀಸ್ ಅಲ್ಲ. ನಾವೊಂದು 10 ಪ್ರತಿಯೊಬ್ಬ ಡೈರೆಕ್ಟ್ರು ಇಂಡಸ್ಟ್ರಿಗೆ ಬರುವಾಗ ಒಂದು 5 ರಿಂದ 6 ಮಾಸ್ಟರ್ ಪೀಸ್, ಅವನ ಮಾಸ್ಟರ್ ಪೀಸ್ ಅದಾಗ್ಬೋದು ಇಲ್ಲದೆ ಇರ್ಬೋದು, ಅವನ್ನ ಕಾನ್ಫಿಡೆಂಟ್ ಆಗಿರೋ ಒಂದಷ್ಟು ಕತೆಗಳನ್ನ ಮಾಡಿಟ್ಕೊ ಬರ್ತಾನೆ. ಆದರೆ ಪ್ರೊಡ್ಯೂಸರ್ ಸಿಕ್ಕಿದಾಗ ಏನಾಗುತ್ತೆ, ಈ ಕತೆ ಬೇಡ ಅಂದ್ಬಿಡ್ತಾರೆ. ಅದೇ ಪಿಕ್ಚರ್ ಮಾಡ್ತೀನಿ ಅಂತ ಹಠ ಮಾಡಿ ಕೂತ್ಕೊಳ್ಳೋಷ್ಟು ತಾಳ್ಮೆ, ವ್ಯವಧಾನ ಮತ್ತು ಶಕ್ತಿ ಇರಲ್ಲ. ಆಗ ಪ್ರೊಡ್ಯೂಸರ್ಗೋಸ್ಕರ ಒಂದು ಕತೆ ಮಾಡಿ ಪಿಕ್ಚರ್ ಮಾಡ್ಬೇಕಾಗುತ್ತೆ, ಸಿನಿಮಾ ಹಿಟ್ ಆಗ್ಬೋದು, ಫ್ಲಾಪ್ ಆಗ್ಬೋದು. ಸಿನಿಮಾ ಯಾರ ಬೇರೆ ಹಿಟ್ಟಾದಾಗ ಏನಾಗುತ್ತೆ, ಆಪ್ಷನ್ಸ್ ಕಟ್ತೀವಿ, ನಾನು ಇಷ್ಟ ಬಂದ ಕತೆನೇ ಮಾಡ್ಬೋದಾಗಿತ್ತು. ಆಗೇನು ಮಾಡ್ತೀವಿ, ನಮಗೆ ಬೇಕಾದಂಥ ನಮ್ಮ ಕಬೋರ್ಡ್ಲಿರೋಂತಹ ಒಂದು ಬೆಸ್ಟ್ ಕತೆನ ತಗೋತೀವಿ, ಬೆಸ್ಟ್ ಫೈಲ್ನ ತಗೋತೀವಿ.
ಫೈಲ್ನ. ಓಕೆ ಓಕೆ.
ಯಾವಾಗ ಹಂಗಾಗಲ್ಲ, ನಾವು ಏನು ಮಾಡ್ತೀವಿ, ಆ ಟೈಮಿಗೆ ತಕ್ಕಂತೆ ಸರ್ವೈವಲ್ ಇನ್ಸ್ಟಿಂಕ್ಟಲ್ಲಿ ಸಿನಿಮಾ ಮಾಡ್ತಾ ಹೋಗ್ತೀವಿ. ಅದೇನಾಗುತ್ತೆ, ಅಲ್ಗಲ್ಗಲ್ಗೆ ವರ್ಕೌಟ್ ಆಗುತ್ತೆ. ಏನು ಅಂದರೆ ಒಂದು ಚಾನ್ಸ್, ಇದೊಂದು ಚಾನ್ಸ್, ಇದು ಹಂಗಾಗ್ಬೋದು, ಇದು ಹಿಂಗಾಗ್ಬೋದು. ಯಾಕಂದರೆ ನೋ ಸಕ್ಸಸ್ ಫಾರ್ಮುಲಾ, ಹಿಂಗೇ ಮಾಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ ಗೊತ್ತಿಲ್ಲ. ಸಿನಿಮಾ ಮಾಡ್ತಾ ಹೋಗ್ಬೇಕು, ಅದು ಹಿಟ್ ಆಗಬೇಕು.
ಹ್ಞೂ ಹ್ಞೂ
ಬಟ್ ಬಿಫೋರ್ ಕೊರೋನಾ ಟೈಮಲ್ಲಿ ನನಗೆ ಒಂದು ಆಪ್ಷನ್ಸ್ ಇತ್ತು. ನಾನು ಆವಾಗಲೂ ಇಷ್ಟೇ ಸಿನಿಮಾ ನೋಡ್ತಾಯಿದ್ದೆ. ಅವಾಗ ನಾನು ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೆ, ನೋಡ್ರಿ ಈ ಪಿಕ್ಚರ್ ಹಿಂಗಿದೆಯಲ್ಲ, ಸ್ವಲ್ಪ ಇಷ್ಟು ಮಾಡಿಬಿಟ್ರಿ ಸಿನಿಮಾ ವರ್ಕೌಟ್ ಆಗ್ಬಿಡ್ರಿ, ನೋಡಿ ಇಷ್ಟು ಜನ ಬಂದವರೆ ಪಾಪ ಅಂತಿದ್ದೆ ನಾನು. ವೀರೇಶ್ ಥಿಯೇಟ್ರಲ್ಲಿ ಕೂತ್ಕೊಂಡು ಇನ್ನೂ 270 ವೀರೇಶ್ ಮಿನಿಗೆ ರಿಲೀಸ್ ಆಗ್ತವೆ ಚಿಕ್ಕ ಚಿಕ್ಕ ಸಿನಿಮಾಗಳು. ಅಲ್ಲಿ 270 ಸೀಟಿಂಗ್ಸಲ್ಲಿ ಒಂದು 60-70 ಜನ ಬಂದಿರೋರು. ನೋಡ್ರಿ 60-70 ಜನ ಬಂದವ್ರಿ, ನಾನಾರು ಸಿನಿಮಾದವ್ರು, ಇವ್ರು ಯಾಕೆ ಬಂದವ್ರೆ, ಇದು ಸ್ವಲ್ಪ ಚೆನ್ನಾಗಿದ್ರೆ ಇನ್ನೊಂದು 100 ಜನ ಬರೋಲ್ಲ ಅಂತ ಹೇಳ್ತಾ ಇದ್ದೆ.
ಹ್ಞೂ
ಒಂದ್ಸೇ ಆ ಕೊರೋನಾದ ಒಂದು 2-3 ವರ್ಷದ್ದು ಮನೇಲಿ ಕೂತ್ಕೊಂಡು ನೋಡೋಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಇವಾಗ ಬರ್ತಾನೆ ಇಲ್ಲ.
ಗ್ಯಾಪು. ಹ್ಞೂ
ಆಮೇಲೆ ಅವಾಗ ಇವಾಗ ಅವಾಗ ಆಮೇಲೆ ತುಂಬ ಜನ ಅಡಿಕ್ಟ್ ಆಗ್ಬಿಟ್ರು. ಏನಕ್ಕೂ ಪ್ರತಿಯೊಂದು ಕೂಡ ನಮ್ಮ ಮೊಬೈಲಲ್ಲಿ ಡಿಪೆಂಡ್ ಆಗ್ಬಿಟ್ಟವ್ರೆ.
ಹ್ಞೂ
ಏನೋ ರಿವ್ಯೂಸ್ ಇರ್ಬೋದು, ಸಿನಿಮಾ ಇರ್ಬೋದು, ಇನ್ನೊಂದು ಇರ್ಬೋದು. ನಾವು ಗೋಡೆ ಮೇಲೆ ಅಂಟಿಸಿದ್ರು ತಲೆ ಎತ್ತಿ ನೋಡಲ್ಲ ಅವರು, ಮೊಬೈಲಲ್ಲಿ ಹಾಕಿದ್ರೆ ನೋಡೋದು. ಅದೆಲ್ಲ ಫೇಸ್ಬುಕ್ಕಲ್ಲಿ ಎಲ್ಲೋ ಒಂದು ಪ್ಲಾಟ್ಫಾರ್ಮಲ್ಲಿ ಕಾಣಿಸ್ಕೋಬೇಕದು, ಹಂಗಾಗ್ಬಿಟ್ಟಿದೆ. ಹಾಗಾಗಿ ಇವಾಗ ನೋಡ್ತಂತಂದರೆ ಜನಕ್ಕೆ ಏನಂತಂದರೆ ಗ್ಯಾರಂಟಿ ಆಗಬೇಕು, ಪಿಕ್ಚರ್ ಚೆನ್ನಾಗಿದೆ ಅಂತ ಒಂದು 50 ಜನ ಹೇಳ್ಬೇಕು, ಒಂದು 50 ರೇಟಿಂಗ್ ಬರಬೇಕು, ಅಂದರೆ 50 ಜನ ಪುಷ್ ಮಾಡಬೇಕು.
ಹ್ಞೂ ಹ್ಞೂ
ಪುಷ್ ಮಾಡಿದ್ಮೇಲೆ ಕೂಡ ಶನಿವಾರ ನೋಡಿದ್ರೆ ಆಯ್ತು ಅಂದ್ರೆ ಅವ್ರಿಗೆ ಇಷ್ಟವಾದ ಸಿನಿಮಾ ಫಸ್ಟ್ ಹೋಗಿ ನೋಡ್ಬಿಡ್ತಾರೆ. ಆಮೇಲೆ ಒಂದು ಎರಡನೇದು, ಈಗ ನೀವು ಕೇಳಿದ್ರಿ ಕತೆ ಬೇಕಾ ಅಂತ. ಸರ್ ಕತೆ ಬೇಕು, ಚಿತ್ರಕಥೆ ಬೇಕು, ಸಂಭಾಷಣೆ ಎಲ್ಲ ಬೇಕು, ಬಟ್ ಅದು ಸದ್ಯಕ್ಕೆ ಯಶಸ್ಸಿನ ಮಾನದಂಡ ಅಲ್ಲ.
ಸೂಪರ್ ಮಾತಿದು.
ಯಾಕೆ ಹೇಳ್ತೀನಿ ಅಂತಂದರೆ ನೋಡಿ, ಇವಾಗ ಈ ವಾರ ರಿಲೀಸ್ ಆಗಿರೋ ಎರಡು ಸಿನಿಮಾಗಳು ನಾನು ಎಲ್ಲ ಸ್ಟಾರ್ ಸಿನಿಮಾಗಳು ನೋಡಿದಾಗ ಸರ್ 6 ಗಂಟೆಗೆ ಹೋಗಿದ್ದೀನಿ ಪಿಕ್ಚರ್ಗೆ. ನಿಮ್ಗೆ ಗೊತ್ತಿಲ್ಲ ಸ್ಟಾರ್ ಸಿನಿಮಾಗಳಿಗೆ, ನಮ್ಮ ಕನ್ನಡ ಸ್ಟಾರ್ಗಳಿರ್ಬೋದು, 6 o'clock ಹೋದಾಗ ಸರ್ ಸಂಭ್ರಮ ನೋಡ್ಬೇಕು ನೀವು, ಎದ್ದು ನಿಂತ್ಬಿಡ್ತಾರೆ.
ನಾನು ಹೋಗಿದ್ದೀನಿ
ಆ ಹೀರೋ ಬೈಕಲ್ಲೋ ಯಾವ್ದೋ ಎಂಟ್ರಿಗೆ ಎದ್ದು ನಿಂತ್ಕೋತಾರೆ.
ಎಂಟ್ರಿಗೇನೆ.
ನಾನು ಅನ್ಕೋತೀನಿ, ಅಯ್ಯೋ ನಮ್ಮ ಸುತ್ತಮುತ್ತ 10 ಜನ ನಮ್ಮನ್ನು ಮೆಚ್ಸ್ಕೋಕ್ಕಾಗ ನಾವು ಈ ವ್ಯಕ್ತಿ ಇಷ್ಟೊಂದು ಜನ ಪಡೆದವನು ಎಂಥ ಪುಣ್ಯಾತ್ಮಪ್ಪ ಅಂತ ಅನ್ಸುತ್ತೆ ಸರ್.
ಹೌದು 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 ಹೌದು.
ಸಿನಿಮಾ ರಿಲೀಸ್ ಮಾಡಿಸಿ ಈಚೆ ಬರ್ತೀವಿ ನಾವು, ಸುಮ್ಮನೆ ನಾವು ಬಂದ್ಮೇಲೆ ಕೆದ್ಕತ್ತೆ ಎಲ್ಲರೂ ಹೆಂಗೆ ಅಂದರೆ ಅಣ್ಣ ಸೂಪರ್ ಗುರು, ಬಟ್ ಸಿನಿಮಾ ಕತೆ ಚೆನ್ನಾಗಿರ್ಬೇಕಾಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ಗೊತ್ತಾಗುತ್ತೆ ನಮಗೆ ಕರ್ಕ ಬರೋ ಗಂಟ ಸ್ಟಾರು, ಹೊರಗಡೆ ಹೋಗಿ ಖುಷಿಯಾಗಿ ಹೋಗಿ ಅವ್ರು 4 ಜನ ಇನ್ನೊಬ್ರು ಕರ್ಕ ಬರ್ಬೇಕು ಅಂದ್ರೆ ಕತೆ ಇದು
ಹೀರೋ ಬೇಕು, ಹೌದು, ಕತೆ ಬೇಕು. ಇಲ್ಲಿ ಇದೇ ಪಾಯಿಂಟ್ ನೀವು ಹೇಳಿದ ಪಾಯಿಂಟಲ್ಲೇ ಹೊಸಬ್ರು ಸಿನಿಮಾಗೆ ಕರ್ಕೊಂಬರೋಕೆ ಹೀರೋ ಇಲ್ಲ, ಒಳ್ಳೆ ಕತೆ ಇರುತ್ತೆ.
ಇರಲ್ಲ, ಆದರೆ
ಆ ಕತೆನ ನಾಲ್ಕೇ ಜನ ನೋಡಿರ್ತಾರೆ, ಅವರು 4 ಜನ 8 ಜನಕ್ಕೆ ಹೇಳೋ ಅಷ್ಟೊತ್ತಿಗೆ ಇಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಇರಲ್ಲ.
ಇರಲ್ಲ ಅಷ್ಟೇ, ತುಂಬ ಸಿಂಪಲ್. ಆಮೇಲೆ ಒಂದು ಚಾನ್ಸ್ ತಗೊಳ್ಳೋ ಅಂದ್ರೆ ನೀವು ದುಡ್ಡು ಅಫೋರ್ಡ್ ಮಾಡ್ಕೊಟ್ಟಿದ್ದೀರಲ್ಲ, 200 ರೂಪಾಯಿ ಅಂತೀರಿ ನೀವು ಸರ್. ದೊಡ್ಡ ಸ್ಟಾರ್ ಸಿನಿಮಾಗೂ ಅಷ್ಟೇ ದುಡ್ಡು, ಈಗ ಹೆಂಗಂದ್ರೆ 5 ಸ್ಟಾರ್ ಹೋಟೆಲ್ ಕಾಫಿಗೂ ಒಂದೇ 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 ದುಡ್ಡು, ಫುಟ್ಪಾತಲ್ಲೂ ಅಷ್ಟೇ ದುಡ್ಡು ಅಂದರೆ ನಾನು ಫುಟ್ಪಾತ್ಗಿಂತ 5 ಸ್ಟಾರ್ಗೆ ಹೋಗ್ತೀನಿ, AC ಸಿಗುತ್ತಲ್ಲಪ್ಪ ನಾನೇ ಫುಟ್ಪಾತಲ್ಲಿ ತಿನ್ನಲಿ ಅಂತ.
ಹೌದು
ತುಂಬ ಸಿಂಪಲ್ ಅಲ್ವಾ?
ಹೌದು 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 ಹೌದು
ಹೊಸಬರು ಪಿಕ್ಚರ್ಗೆ ಕನ್ಸೆಷನ್ ಕೊಡಿ. ನಮ್ಮಲ್ಲಿ ಒಂದು ದೊಡ್ಡ ತಪ್ಪು ಮಾಡ್ತಾರೆ ಗೊತ್ತಾ ನಿಮಗೆ, ಗಮನಿಸ್ಬೇಕು ನೀವು.
ಹೇಳ್ತಿದೆ.
ಶುಕ್ರವಾರ ಸಿನಿಮಾ ರಿಲೀಸ್ ಮಾಡ್ತಾರೆ ಸರ್,
ಹ್ಞೂ ಹ್ಞೂ
ಟಿಕೆಟು 180. ನಾನು ಸುಮ್ಮನೆ ಬುಕ್ ಮೈ ಶೋ ನೋಡ್ತಾ ಅದು ಹಾಕ್ತೀನಿ ಕೂಡ ವಾರ ವಾರ, 180 ರೂಪಾಯಿ ಇದೆ ಹೆಂಗಪ್ಪ ಹೋಗೋದು ಅಂತ. ಏನಾದ್ರು ದಿನಕ್ಕೆ ಫ್ರೀ ಟಿಕೆಟ್ ಇದೆ, ಫ್ರೀ ಟಿಕೆಟ್ ಇದೆ ಬನ್ನಿ ಅಂತ ಫೋನ್ ಇದು ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ.
ಇವಾಗ ಅದು ನಾನು ಕಾಂಟ್ರವರ್ಸಿ ಮಾಡಿದೆ ಸ್ವಲ್ಪ.
ನಾನು ಅದು ಹೇಳ್ತಾ ಇದ್ದೀನಿ, ನಾನು ನೀವು ಯಾಕ್ರೆ ಫ್ರೀ ಕೊಡ್ತೀರಿ, ಅದನ್ನ 55 ರೂಪಾಯಿ ಟಿಕೆಟ್ ಮಾಡಿಬಿಡಿ ಸರ್, ಅದು ನಮ್ಮ ಕೈಲಿಲ್ಲ ಅಂದರೆ. ಸಿನಿಮಾದವ್ರ ಕೈಲಿಲ್ಲ ಅಂದ್ರೆ ಯಾರ ಕೈಲಿದೆ? ಸಿನಿಮಾದವ್ರ ಕೈ ಎಲ್ಲೋ ಒಂದು ಕಡೆ ಬಡ್ದಾಡಬೇಕು ಸರ್, ಎಲ್ಲ ಒಂದು ಕಡೆ ಬಡ್ದಾಡಿ ಇದು ಮಾಡಿ ಗಲಾಟೆ ಮಾಡಿ ಬೇದಾರು ಹೋಗಿ ಒಂದು ಒಗ್ಗಟ್ಟಾಗಿ, ಇಲ್ಲಪ್ಪ ನಮಗಂತೂ 3
ಆ್ಯಕ್ಚುಲಿ ಅದೇನು ಗೊತ್ತಾ, ಕ್ರೌಡ್ ಪುಲ್ಲಿಂಗ್.
ಹ್ಞೂ
ಸೊ ಮುಂಚೆ ನಾವು ಸಿನಿಮಾ ನೋಡೋ ಕಾಲೇಜ್ ಹುಡುಗರಿಗೆ ಇವಾಗ ಫ್ರೀ ಕೊಡ್ತಿದ್ದೀವಿ.
ಹ್ಞೂ
ಆಮೇಲೆ ಮುಂಚೆ ಕಾಲೇಜವರು ಮಾಸ್ ಪೀಪಲ್ಲು ಬಂದು ಸಿನಿಮಾ ನೋಡೋರು, ಯೂತ್ಸು ಹೋಟ್ಲ್ ಹುಡುಗರವರು ಸಿನಿಮಾ ಬಂದು ನೋಡೋರು.
ಹ್ಞೂ
ಇವರಿಗೆ ಫ್ರೀ ಕಂಟೆಂಟ್ ಡೆಲಿವರಿ ನಾವು ಮೊದಲನೇದು ಫ್ರೀ ಟಿಕೆಟ್ ಕೊಡ್ತೀವಿ ಡೈರೆಕ್ಟ್ ವೀಕಿಗೆ.
ಹ್ಞೂ ಹೌದು ಹ್ಞೂ
ಇನ್ನು ರಿಲೀಸ್ ಆಗಿದೆ ಎರಡನೇ ವೀಕಿಗೆ ನಮ್ಮ ಪೈರೇಟೆಡ್ ಅಣ್ಣ ಅಂದಿರಿದ್ದಾರೆ, ಅವ್ರು ನೀಟಾಗಿ ಮೊಬೈಲ್ ಕಳಿಸ್ಬಿಡ್ತಾರೆ.
ಹ್ಞೂ ಹಾಂ
ಗುರು ನಿಮ್ಮ ಮನೆ ಬಿಟ್ಟು ಆಚೆ ಹೋಗ್ಬೇಡ ಗುರು, ನೀನು ಹೋಗ್ಲೇಬೇಡ.
ಹೋಗ್ಲೇ ಬೇಡಂಗಿಲ್ಲ. ಹ್ಞೂ
ಅವ್ರು ಹೆಂಗೆ ಗೊತ್ತಾ ನಿಮಗೆ, ನಿಮ್ಗೆ ಒಂದು ಟ್ಯಾಗ್ಲೈನ್ ಹಾಕೋರೆ, ನೀವು ವಿತಿನ್ 1 ಅವರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಈ ಫೈಲು ಸಿಗಲ್ಲ.
ಹ್ಞೂ ಅಂದರೆ ಅವರು ಎಷ್ಟು ಮಟ್ಟಿಗೆ ಹೆಲ್ಪ್ ಮಾಡಂಗೆ ಮಾಡ್ತಾರೆ ಅವರು.
ಅವ್ರು ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ಫೇವರ್ ಆಗಿ ಮಾಡ್ತಿದ್ದಾರೆ.
ಅವ್ರು
ಸೊ ಹಿಂಗೆ ನಾವು ಓಪನಿಂಗ್ ಬರೋ ಆಡಿಯನ್ಸ್ನ ಕಿಲ್ ಮಾಡ್ಕೊಂಡು, ಓಕೆ, ಸ್ಟಾರ್ ಪವರ್ ಇರೋರಿಗೆ ಬರುತ್ತೆ.
ಹೌದು.
ಬಟ್ ಅದು ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಖಂಡಿತವಾಗಿ ಬರ್ತಾರೆ ಸರ್, ಫಸ್ಟ್ ದಿನ ಅಂತೂ ಬರ್ತಾರೆ ಸರ್, ಬರ್ತಾರೆ.
ಬಟ್ ಬರ್ತಾರೆ.
ಆಮೇಲೆ ನಮ್ಮಲ್ಲಿ ಏನಾಗಿದೆ ನಾನು ಗಮನಿಸ್ದಂಗೆ, ಆಡಿಯನ್ಸ್ನ ಏನು ಮಾಡ್ತೀವಿ ನಾವು, ಜನ ಬರಲ್ಲ ಜನ ಬರಲ್ಲ ಅಂದ್ರೆ ಸರ್ I show ಹೆಂಗೆ ಮಾಡ್ತೀರಿ ಅಂತೀನಿ ನಾನು. ಈಗ ಹೋದ ವಾರ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆಯಿತು ಕನ್ನಡದಲ್ಲೇ, ಬೇರೆ ಭಾಷೆದು. ಬೆಳಗ್ಗೆ 6 ಗಂಟೆಯಿಂದ ಶೋ ಮಾಡಿದ್ರಿ, 6:30ಯಿಂದ. ಜನ ಬರಲ್ಲ ಅಂತ ಹೇಳೋರು ನೀವೇ. 6:30ಗೆ ಹೆಂಗೆ ಶೋ ಮಾಡ್ತೀರಿ? ಜನ ಬರಲ್ಲ, 6:30ಗೆ ಯಾರು ಬರ್ತಾರೆ? ದೆವ್ವ ಬರ್ತಾ ಸರ್? ಬರ್ತಾರೆ. ನಮ್ಮ ಇವತ್ತು ಏನು ಮಾಡ್ತಾರೆ ಗೊತ್ತಾ ಸರ್? ಮೊದಲು ನಾವೇನು ನಿಮಗೆ ಗೊತ್ತು, ಇಂಡಸ್ಟ್ರಿಲಿ ಇರೋರಿಗೆಲ್ಲ ಗೊತ್ತು, ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂತಂದರೆ ಏರಿಯಾ ವೈಸು ಡಿವೈಡ್ ಮಾಡ್ತಾ ಇದ್ವಿ. ಈಗ ಮಾಗಡಿ ರೋಡ್ಗೆ ಈ ನವರಂಗ ರಾಜ್ಕುಮಾರ್ ರೋಡ್ಗೆ ಅದು ಅಂತ.
ಒಂದು ಥಿಯೇಟ್ರು,
ಇವಾಗ ನಿಮ್ಗೆ ಗೊತ್ತಿಲ್ಲ, ನೀವು ಉದ್ದಕ್ಕೂ ಅದೇ ಸಿನಿಮಾನೇ.
ಏಕ.
ಒಂದು ಸಿನಿಮಾ ದೊಡ್ಡ ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಸರ್, ಪ್ರಸನ್ನ, ವೀರೇಶು, ಚಿಟಿಮಾಲು, ವರಾಯನ್ ಮಾಲು, ನವರಂಗು, ಇಲ್ಲಿ ಗೊಲ್ಲರಟ್ಟಿ ವೆಂಕಟೇಶ್ವರ, ವಿಕ್ಟ್ರಿ, ಅಲ್ಲಿಂದ ಇದು ಉಳ್ಳಾಲ್ ವಜ್ರ, ಉದ್ದಕ್ಕೂ ಅದೇ ಸಿನಿಮಾ ಸರ್.
ಹೌದು.
ಎಲ್ಲಿ ಆಮೇಲೆ ಜನ ಡಿಸ್ಟ್ರಿಬ್ಯೂಟ್ ಆಗಿ ಆಗ್ತಾರೆ.
ಸ್ಪ್ಲಿಟ್ ಆಗ್ತಾರೆ.
ಈಗ ನಾನು ವಿಕ್ಟ್ರಿಗಳು ನೋಡೋಕ್ಕೆ ವಿಕ್ಟ್ರಿಲಿ ಹೋಗ್ತಿದ್ದೆ ಅಥವಾ ವಿಶಾಲ್ ವೀರೇಶಲ್ಲಿ ಹೋಗ್ತಿದ್ದವನು. ಒಂದಷ್ಟು ಜನ ವೀರೇಶ್ಗೂ ಹೋಗ್ತಾರೆ, ಒಂದಷ್ಟು ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತಾರೆ. ಆ ಸುತ್ತಮುತ್ತ ಇರೋರು ಒಂದು ಕಡೆ ಹೋಗ್ತಿರ, ಅದಕ್ಕೆ ಹೌಸ್ಫುಲ್ ಅವಾಗ ಆಗ್ತಿತ್ತು. ಇವಾಗ ಆಗೋದೇ ಇಲ್ಲ. ಆಮೇಲೆ ನೆಕ್ಸ್ಟ್ ಡೇ ಏನಂತಾರೆ, ಏ ಜನನೇ ಇಲ್ಲ ಗುರು,
ಜನ ಇಲ್ಲ ಗುರು.
ಮೊದಲೇ ಪೈರಸಿ ಕಟ್ಟ, ಮೊದಲೇ ಇಷ್ಟೆಲ್ಲ ಇದ್ಕೊಂಡು ಇವರು. ಆಮೇಲೆ ನಾನು ಇನ್ನೂ ಒಂದು ಹೇಳ್ತೀನಿ ಅಲ್ರಿ, ಬಾಲಿವುಡ್ ಅವರೇ 99 ರುಪೀಸ್ ಮಾಡ್ತಾರೆ, ಬಾಲಿವುಡ್ ಅವರೇ 1+1 ಟಿಕೆಟ್ ಆಫರ್ ಮಾಡ್ತಾರೆ ಸ್ಟಾರ್ ಸಿನಿಮಾಗಳಿಗೆ. ಅದು ಶುಕ್ರವಾರ, ಶನಿವಾರ, ಭಾನುವಾರ ಕಂಪಲ್ಸರಿ ಬೇಕು. ಅವರೇ ಮಾಡ್ತಾರೆ. ನೀವು ಅದಂಗೆ ಬರ್ತಿದ್ದಂಗೆ 200 ರೂಪಾಯಿ, 110 ರೂಪಾಯಿ ಟಿಕೆಟ್ 200 ರೂಪಾಯಿ ಮಾಡ್ಬಿಡ್ತೀರಿ, 110 ರೂಪಾಯಿ ಟಿಕೆಟ್ 150 ರೂಪಾಯಿ ಮಾಡ್ಬಿಡ್ತೀರಿ. ಅಂದರೆ ಜನಗಳಾದ ಸುಲಿ, ಅಂದರೆ ಫ್ಯಾನ್ಗಳಾಗೋದೇ ತಪ್ಪ ನಮ್ಮದು ಅಂತ.
ಆಮೇಲೆ ಇಲ್ಲಿ ನೀವು ರೈಟರ್ ಆಗಿ ಒಂದು ಬುಕ್ಕು ಬರೆದ್ರಿ, ಆ ಬುಕ್ಕು ವಿಚಾರ ಹೇಳಿ ಹೇಳಿ.
ಯಾವ ಪುಸ್ತಕ?
ನೀವು ಒಂದು ಪುಸ್ತಕ ಬರೆದ್ರಿ.
ನಾನು 3 ಪುಸ್ತಕ ಬರೆದೀನಿ. ಒಂದು ನೋಡಲೇಬೇಕಾದ 101 ಕನ್ನಡ ಚಿತ್ರಗಳು ಅಂತ. ಅದು ಸುಮಾರು 2,500 ಕನ್ನಡ ಸಿನಿಮಾಗಳನ್ನ ನೋಡಿ, ಗುಣಮಟ್ಟ ಸಿನಿಮಾಗಳು, ಗ್ರೇಟ್ ಸಿನಿಮಾಗಳು, ಹಿಟ್ ಸಿನಿಮಾಗಳಲ್ಲ. ನಾವು ಹಿಟ್ ಸಿನಿಮಾ, ಗ್ರೇಟ್ ಸಿನಿಮಾ ಅಂತ ಡಿವೈಡ್ ಮಾಡ್ಬೋದು. ಗ್ರೇಟ್ ಸಿನಿಮಾಗಳು ಕನ್ನಡದಲ್ಲಿ ನೋಡಿ ಯಾವ ಥರ ತೋರಿಸುವಂಥ ಸಿನಿಮಾಗಳನ್ನ, ಯಾವ ಥರ ಅದನ್ನು ಆ ಸಿನಿಮಾಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ಕಾಪಿಟ್ಟುಕೊಂಡು ತೋರಿಸುವಂಥ ಸಿನಿಮಾಗಳ ಬಗ್ಗೆ ಒಂದು ಪುಸ್ತಕ ನೋಡಿ.
ಆ ಬುಕ್. ನೆಕ್ಸ್ಟ್
ಅದಾದ್ಮೇಲೆ ಚಿತ್ರ ವಿಚಿತ್ರ ಅಂತ ಬರ್ತದೆ, ಜಗತ್ತಿನ ಸಿನಿಮಾಗಳ ಬಗ್ಗೆ. ಯಾಕಂದ್ರೆ ತುಂಬ ಜನ ನಾಲೆಡ್ಜಲ್ಲಿ ಏನು ಮಾಡ್ತಾರೆ, ನಮ್ಮಲ್ಲೇ ಮೊದಲು ಅಂತ ಹಾಕ್ಬಿಡ್ತಾರೆ. ನಾವೇ ಸಿಂಗಲ್ ಶಾಟ್ ಫಸ್ಟ್ ಮಾಡ್ಬಿಡ್ತೀವಿ, ಎಲ್ಲ ಓಬಿರಾಯನ್ ಕಾಲದಲ್ಲೇ ಮಾಡಿಬಿಟ್ಬಿಟ್ಟು ಜಗತ್ತಲ್ಲಿ. ನಾವು ಏನು ಮಾಡೋಂಗಿಲ್ಲ. ನಾವು ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಸಾಕು, ನಾವು ಕ್ವಾಲಿಟಿ ಗುಣಮಟ್ಟದ ಒಳ್ಳೆ ಕಥೆಗಳನ್ನ ಇಟ್ಕೊಂಡು ಅಥೆಂಟಿಕ್ ಸಿನಿಮಾ ಮಾಡಿದ್ರೆ ಸಾಕಾಗಿದೆ ನಮಗೆ. ಆ ಥರ ಸಿನಿಮಾ. ಅತಿ ಉದ್ದನೆಯ ಸಿನಿಮಾ ಯಾವುದು? 8.5 ಗಂಟೆ ಲಿಯೋ ಸ್ಟಾಲ್ಟೈ. ಅತಿ ಹೆಚ್ಚು ಜೂನಿಯರ್ನ ಯಾವ ಸಿನಿಮಾದಲ್ಲಿ ಬಳಸಿದ್ರು? ಈಗ ಇನ್ನು ವಾರ್ ಅಂಡ್ ಪೀಸು 2 ಲಕ್ಷ ಜನ. ಅತಿ ಕಡಿಮೆ ಖರ್ಚು ಮಾಡಿ ಅತಿ ಹೆಚ್ಚು ಸಹ ಹಣವನ್ನು ಸಂಪಾದನೆ ಮಾಡುವಂಥ ಸಿನಿಮಾ ಅದು ಬ್ಲೇರ್ which project. 1.5 lakh ರೂಪಾಯಿನ ಇಂಡಿಯನ್ ಅಮೌಂಟ್, 1.5 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ 350-400 ಕೋಟಿ ಮಾಡಿದಂತಹ ಸಿನಿಮಾ. ಈ ಥರದ ಒಂದಷ್ಟು ಇದನ್ನು ಕಲೆಕ್ಟ್ ಮಾಡಿ, ಆಮೇಲೆ ಅದು ಯಾವುದೇ ಗೂಗಲಲ್ಲೂ ಸಿಗಲ್ಲ. ನಾನೇನು ಮಾಡಿದೆ ಅವಾಗ, ಹೆಚ್ಚು ಒಂದು 4 ವರ್ಷ ಸಿನಿಮಾ ಬುಕ್ ತೊಗೊಂಡೆ ಬರೆಯೋಕ್ಕೆ.
ಆಗ ಸಿನಿಮಾಗಳು ಇವಾಗಷ್ಟು ಇದಿರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ ಅವಾಗ, ಆಪ್ಷನ್ ಇಲ್ಲ.
ಇಂಟರ್ನೆಟ್ ಅಪ್ಡೇಟ್ ಇರಲಿಲ್ಲ.
ಆವಾಗ ನಾನು ಫಾರಿನಲ್ಲಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಮೇಲ್ ಮಾಡಿದಾಗ, ಮೇಲು ಯಾಹೂ ಗ್ರೂಪ್ಸು, ಜಿಮೇಲು ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲಿಂದ DVDಗಳೆಲ್ಲ ತರಿಸಿ 1400 ರುಪೀಸ್ ಎಲ್ಲ ಕೊಟ್ಟು DVD ತರಿಸಿದ್ನ. ಆ ಸಿನಿಮಾಗಳು ವಿಶೇಷ ಗೊತ್ತಾಗ್ಬಿಟ್ಮೇಲೆ ಯಾವುದೋ ಫೆಸ್ಟಿವಲ್ ಇದಾಗ್ತಂತೆ ಈ ಸಿನಿಮಾ ಅಂದಾಗ ಆ ಸಿನಿಮಾ ತರಿಸಿ ಆ ದೇಶದಿಂದ, ಕೊಲಂಬಿಯಾದಿಂದ, ಅಲ್ಲಿಂದ ಇಲ್ಲಿ ನನ್ನ ಫ್ರೆಂಡ್ಸ್ಗಳು ಯಾರ್ಯಾರು ಆ ಸರ್ಕ್ಯೂಟಲ್ಲಿ ತರಿಸಿ ತರಿಸಿ ನಾನು ಸಿನಿಮಾಗಳನ್ನ ನೋಡಿ ಅದನ್ನು ನೋಡಿ ತುಲನೆ ಮಾಡಿ ಅದನ್ನು ನಾಲ್ಕು ನಾಲ್ಕು ಸರಿ ನೋಡಿ ಪಿಕ್ಚರ್ ನೋಡಿ ಅದ್ರ ಬಗ್ಗೆ ಬರೆದಿರೋಂಥ ಪುಸ್ತಕ ಅದು ಚಿತ್ರ ವಿಚಿತ್ರ ಅಂತ.
ಹ್ಞೂ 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 ಹ್ಞೂ
ಮೂರನೇ ಪುಸ್ತಕ ಬಂದ್ಬಿಟ್ಟು ಲೈಫ್ ಸಖತ್ತಾಗಿತ್ತು ಕಣ್ರಿ ಅಂತ. ಇದರಲ್ಲಿ ಸಿನಿಮಾ, ಇಲ್ಲಿ ಸಿನಿಮಾ ಬಿಟ್ಟು ಆಚೆ ಕತೆಗಳು, ಒಂದಷ್ಟು ಒಳ್ಳೆಯ ಕತೆಗಳು, ಒಂದಷ್ಟು ಒಳ್ಳೆಯ ಪ್ರಬಂಧಗಳಿರುವಂತಹ ಪುಸ್ತಕ.
ಹ್ಞೂ ಹ್ಞೂ ಇದು ಸಿನಿಮಾ ಬಿಟ್ಟು ಆಚೆ. ಓಕೆ ಓಕೆ ಓಕೆ. ನೆಕ್ಸ್ಟ್ ಏನಾರ ಪ್ಲಾನ್ ಇದೆಯಾ? ಬುಕ್ಸ್ ಯಾವ್ದಾದ್ರು ನೆಕ್ಸ್ಟು ಓಡ್ತಾ ಇದೆಯಾ ತಲೆಯಲ್ಲಿ?
ಆ ಪುಸ್ತಕ ಅದೇನಾಗುತ್ತೆ, ಬರವಣಿಗೆ ನಿಮಗೆ ಗೊತ್ತಲ್ಲ, ರೈಟ್ರಾಗಿ ಬಂದಿರೋದು ಬರವಣಿಗೆ ಅಂತ ನಡೀತಾನೆ ಇರುತ್ತೆ.
ಓಕೆ.
ಈಗ ಇನ್ನೊಂದಷ್ಟು ಪುಸ್ತಕಗಳನ್ನ ಬರಿತಾ ಇರ್ತೀನಿ, ಹಾಗೆ ಒಂದಷ್ಟು ಕತೆ
ಹ್ಞೂ ಹ್ಞೂ. ನೆಕ್ಸ್ಟು ರಿಲೀಸ್ ಆಗೋದು ಯಾವ್ದಾದ್ರು ಇದೆಯಾ ಬುಕ್ಕು?
ಮಾಡಬೇಕು, ಇನ್ನೂ ಇಲ್ಲ, ಬಹುಶಃ ನವಂಬರ್ ಟೈಮಿಗೆ ಮಾಡಬೇಕು.
ಅಂದರೆ ರೈಟಿಂಗಲ್ಲಿದ್ದೀರಾ?
ರೈಟಿಂಗಲ್ಲಿದೆ. ಈ ಸಲ ಒಂದು ನಾವೆಲ್ ಬರ್ತಾ ಇದ್ದೀನಿ.
ರೈಟಿಂಗಲ್ಲಿದ್ದೀರಾ. ಓಕೆ. ರಿವೀಲ್ ಮಾಡ್ಬೋದಾ ಏನಾದರೂ?
ಒಂದು ಹಾಂ ಹಾಂ ಇಲ್ಲ ಈಗ ಇಲ್ಲ, ಒಂದು ನಾವೆಲ್ ಅದು ಇನ್ನೂ ಟೈಟ್ಲೈನ್ ನಾನೇ ಅಂದ್ಕೊಂಡಿಲ್ಲ.
ರಿವೀಲ್. ಓಕೆ
ಒಂದು ಒಳ್ಳೆ ನಾವೆಲ್ ಅದು. ಅಂದರೆ ನಾವೆಲ್ಲ ಅದೇನಾಗುತ್ತೆ, ನನ್ನ ನಾವೆಲ್ 3 ವರ್ಷ 4 ವರ್ಷ ತೊಗೊಳುತ್ತೆ, ಅದು ತಿಂತಾ ಹೋಗ್ತಾ ಇರ್ತೀವಿ.
ಓಕೆ. ಹ್ಞೂ ಹ್ಞೂ 100% 100%. ಓಕೆ
ಸೊ ಹಾಗೆ ನನ್ನ ಕೆಲಸದ ನಡುವೆ ನಾವೆಲ್ಸ್ ಬರ್ತೀವಿ
ಓಕೆ. ಇದ್ರ ಮಧ್ಯೆ ನೆಕ್ಸ್ಟ್ ಸಿನಿಮಾ ಪ್ರಾಜೆಕ್ಟು ಏನು ಏನು ಅಂದ್ಕೊಂಡಿದ್ದೀರಾ ಇವತ್ತಿನ ಚೇಂಜ್ ಓವರ್ ಸಿಚುವೇಶನ್ಗೆ?
ಸರ್. ಈಗ ಇಲ್ಲ, ಈಗ ಏನಾಗಿದೆ, ನನ್ನಂಥ ಬಹುತೇಕ ಡೈರೆಕ್ಟರ್ಗಳದ್ದು ಪ್ರಶ್ನೆ what next ಅಂತ.
ಹ್ಞೂ ಹ್ಞೂ
ಯಾವ ಸಿನಿಮಾ ಮಾಡೋದು, ಯಾವ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ, ಯಾವ ಸಿನಿಮಾ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕೋದು ಹಣ ತಂದು ಕೊಡ್ಬೋದು ಅನ್ನೋದೊಂದು ಪ್ರಶ್ನೆ.
ಹ್ಞೂ ಹ್ಞೂ
ಈಗ ನಿರ್ಮಾಪಕರುಗಳು ನನ್ನ ಅದೃಷ್ಟಕ್ಕೆ ನನಗೆ ಸಿಕ್ಕಿರೋಂಥ ಅಷ್ಟೂ ನಿರ್ಮಾಪಕರು ಒಳ್ಳೆ ನಿರ್ಮಾಪಕರು, ಇವತ್ತು ಕೂಡ ನನ್ನ ಜೊತೆ ಚೆನ್ನಾಗಿದ್ದಾರೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ
ನನಗೆ ಅನಿಸುತ್ತೆ, ಯಾವ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ, ಹಿಂಗೆ ಜನಗಳನ್ನ ಕರೆಸೋದು ಒಂದು. ಎರಡನೇದು ಅಂದರೆ ನಮಗೆ ನಮ್ಮದೇ ಆದಂತಹ ಒಂದು OTT ಇಲ್ಲ ಸರ್, ನಮ್ಮದೇ ಆದಂಥ ಒಂದು ಸ್ಯಾಟಲೈಟ್ ಚಾನಲ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ತಮಿಳು, ತೆಲುಗು, ಮಲಯಾಳಂ ಸರ್ವೈವ್ ಆಗ್ತಿರೋ ಕಾರಣ ಏನಪ್ಪ ಅಂತಂದರೆ ಎಲ್ಲೋ ಒಂದು ಕಡೆ ಸಿನಿಮಾ ಬಂದ್ಬಿಡುತ್ತೆ ಅನ್ನೋ ಕಾರಣ.
ಹ್ಞೂ
ಈಗ ಎಷ್ಟೋ ಮಲಯಾಳ ಸಿನಿಮಾಗಳು ಯಾಕೆ ನಾವು ನಮ್ಮ ಫೇಸ್ಬುಕ್ಕಲ್ಲಿ ನಮ್ಮ ಗೆಳೆಯರೆಲ್ಲ ಬರೀತಾರೆ ಅಂದರೆ ಆ ಸಿನಿಮಾಗಳನ್ನ ಅವ್ರು ಥಿಯೇಟ್ರಲ್ಲಿ ನೋಡಿರಲ್ಲ, ಯಾವುದೋ ಒಂದು OTT Sony ಲೈವಲ್ಲೋ ಅಮೆಜಾನಲ್ಲೋ ಎಲ್ಲೋ ಒಂದು ಕಡೆ ಬರುತ್ತೆ ಅದು. ಅವರದೇ ಒಂದು ಸೈನ್ ಅಪ್ ಪ್ಲೇ ಅಂತ ಅವ್ರದ್ದೇ ಒರಿಜಿನಲ್ ಇದೆ, ತಮಿಳ್ನವ್ರದ್ದು ಅವ್ರದ್ದೇ ಇದೆ, ಸನ್ ನೆಕ್ಸ್ಟ್ ಗಿನ್ ನೆಕ್ಸ್ಟ್ ಇದೆ, ತೆಲುಗವ್ರ ಆಹಾ ಇದೆ, ನಮ್ಮದು ಯಾವುದಿದೆ, ನಮ್ಮಲ್ಲಿ ಇದೆ, ಇಲ್ಲ ಅಂತಲ್ಲ.
ಹೌದು,
ಅದು ನಮ್ಮಲ್ಲಿ ಏನಾಗಿದೆ, ಅದರ ಪ್ರಚಾರ ಕಡಿಮೆ ಮತ್ತು ಅವರ ಬಂಡವಾಳ ಕಡಿಮೆ. ಇಲ್ಲಿ ನಾವು ಫಿಲ್ಮ್ ಮೇಕರ್ಸ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿಲ್ಲ, ಅವರು ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ. ತುಂಬ ಸಿಂಪಲಾಗಿ ಹೇಳ್ಕೊಂಡು ನಮ್ಮದೇ OTTಗಳು ಸುಮಾರಷ್ಟು ನೋಡಿದೆ ನಾನು. ಸಿನಿಮಾ ನೋಡಿ ಅಂತ ಒಂದು ನೋಡಿದೆ, ಟಾಕೀಸ್ ಅಂತ ಅಂತು, ನಮ್ಮ ಫ್ಲಿಕ್ಸ್ ಅಂತ, ಸಿನಿ ಬಜಾರ್ ಅಂತ ಸುಮಾರಷ್ಟು ಇದೆ.
ಸಿನಿ ಬಜಾರ್.
ಅವರು ತುಂಬ ಕಷ್ಟಪಡ್ತಾರೆ, ಅದಕ್ಕೆ ಹ್ಯೂಜ್ ಅಮೌಂಟ್ ಇನ್ವೆಸ್ಟ್ಮೆಂಟ್ ಬೇಕು, ಇಡೀ ಕರ್ನಾಟಕದಾದ್ಯಂತ ತೊಗೋಬೇಕು. ಅದಕ್ಕೆ ಏನು ಸಮಸ್ಯೆ ಅಂದರೆ ನಮ್ಮ ಕನ್ನಡಿಗರು ಸಾಧ್ಯವಾದಷ್ಟು ಕಡಿಮೆ ಸಬ್ಸ್ಕ್ರೈಬ್ ಆಗ್ತಾರೆ ಸರ್. ಕಡಿಮೆ ಸಬ್ಸ್ಕ್ರೈಬ್ ಆಗೋದು, ದುಡ್ಡು 1 ರೂಪಾಯಿ ಅಂದರೂ ಕೂಡ ಕೊಡೋದು ಕಡಿಮೆ. ಅಂದರೆ ಅದೇನೋ ಅದು ಆ ಪ್ರೋಸೆಸ್ಗೆ ಅವ್ರಿಗೆ ಇಷ್ಟ ಆಗಲ್ಲ, ಅದೊಂದು ಸ್ಕ್ಯಾನ್ ಮಾಡಿ 1 ರೂಪಾಯಿ ಕಟ್ಟಬೇಕಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವರು ಫ್ರೀ ಕೊಡೋಕ್ಕಾಗಲ್ಲ. ಇವರು ಸಿನಿ ಬಜಾರ್ ಅವರು ಇನ್ನೊಬ್ಬರು ನಮ್ಮ ಪ್ಲೆಕ್ಸ್ ಅವರು ಫ್ರೀ ಕೊಡಲಿಕ್ಕಾಗಲ್ಲ. ಈ ಜಿಯೋದವ್ರು ಫಸ್ಟ್ ಬಂದರು ನೋಡಿ, ಜಿಯೋ ಸಿನಿಮಾ ಅಂತ ಬಂದು ಫ್ರೀ ಕೊಟ್ಬಿಟ್ರು ಅವರು.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರದ್ದು ಹ್ಯೂಜ್ ಇತ್ತು, ಫ್ರೀ ಕೊಟ್ಬಿಟ್ರು. ಫ್ರೀ ಕೊಟ್ಟು ಒಂದಷ್ಟು ಅಡಿಕ್ಟಾಗಿ ಪಿಕ್ಚರ್ಗಳಾದಮೇಲೆ ಆಮೇಲೆ ಅವ್ರು ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಥವಾ ಅವ್ರದ್ದು ಸಿಮ್ ಹಾಕೊಂಡ್ರೆ ಅದಕ್ಕೆ ಸಬ್ಸ್ಕ್ರಿಪ್ಷನ್ನು ಅಂತ ಏನೋ ಒಂದು ಬೇರೆ ದಾರಿಯಿಂದ ದುಡ್ಡು ಕಿತ್ಕೊಳ್ಳೋಕೆ ನೋಡಿದ್ರು. ನಮ್ಮ OTTಗಳಿಗೆ ಆ ಥರ ಆಪ್ಷನ್ಸೇ ಇಲ್ಲ. ನಮ್ಮವರು ಚಂದ ಆಗಲ್ಲ. ಸರಿ, ನಮ್ಮವರು ಸಬ್ಸ್ಕ್ರೈಬ್ ಮಾಡಲೇಬೇಕು ಅಂದರೆ ಒಂದಷ್ಟು ಅದ್ಭುತವಾದಂಥ ಸಿನಿಮಾಗಳು ಬೇಕು. ಆ ಅದ್ಭುತವಾದಂಥ ಸ್ಟಾರ್ ಸಿನಿಮಾಗಳನ್ನ ಕೊಂಡ್ಕೊಳ್ಳೋಕ್ಕೆ ಇವ್ರ ಹತ್ರ ಅಷ್ಟು ಇನ್ವೆಸ್ಟ್ಮೆಂಟ್ ಇರಲ್ಲ, ಬಜೆಟ್ ಇರಲ್ಲ, ಅವರು ಫ್ರೀ ಕೊಡಲ್ಲ.
ಬಡ್ಜೆಟ್ ಇರಬೇಕು. ಓಕೆ ಓಕೆ
ಓಕೆ ಫೈನ್, ಅದು ಒಂದು ಆಪ್ಷನ್. ಮೂರನೇದೇನೆಂದರೆ ನಮ್ಮಂಥವ್ರದ್ದು ಒಂದಷ್ಟು ಒಂದು ನೂರಾರು ಸಿನಿಮಾಗಳಿವೆ ಸರ್, ಯಾವ ಚಾನಲ್ ತಗೊಳ್ದೇ ಇರೋಂಥ ನೂರಾರು ಸಿನಿಮಾಗಳಿವೆ.
ಹ್ಞೂ ಹ್ಞೂ
ಇವ್ರುಗಳೇನು ಮಾಡಬೇಕು, ಅವ್ರಿಗೆ ಕೊಡಬೇಕು. ಕೊಟ್ಬಿಟ್ಟು ಏನೋ ಒಂದು ಮಾಡಪ್ಪ, ಏನು ಬರ್ತದೆ ಮಾಡಪ್ಪ ಅನ್ನೋ ಥರದಲ್ಲಿ ಮಾಡಬೇಕು. ಏನಾಗ್ತಿದೆ ಅಲ್ಲಿ, ನಮಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಇವ್ನು ಕೊಟ್ಟ ಮೇಲೆ ಅವ್ನು ನಮ್ಗೆ ಸರಿಯಾಗಿ ದುಡ್ಡು ಕೊಟ್ಟನಾ ಅನ್ನೋ ಥರದಲ್ಲಿ ನಾವು ಯೋಚನೆ ಮಾಡ್ತೀವಿ. ಅವನೇನು ಮಾಡ್ತಾನೆ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅಂತ ದುಡ್ಡಿಲ್ಲ ಒಂದು ಇದ್ರೂ ಕೂಡ ಇವನ್ ಪಿಕ್ಚರ್ ದುಡ್ಡು ಕೊಟ್ಟು ತಗೋಬೇಕಾ, ಇವನ್ ಓಡುತ್ತೆ ಅಂತ ಏನು ಗ್ಯಾರಂಟಿ, ಥಿಯೇಟ್ರಲ್ಲಿ ಹೋಗಿಲ್ಲ ಅಂತ ಅನ್ಸುತ್ತೆ. ಈಗ ಮ್ಯೂಚುವಲ್ ಕೋಆಪ್ರೇಷನ್ ಇಲ್ಲದೆ ಇರೋದಕ್ಕೆ ಆ OTTಗಳು ಹಂಗೆ ಬಿದ್ದಿವೆ.
ಹ್ಞೂ ಹ್ಞೂ ಹ್ಞೂ
ಇರೋ ಒಂದು 4-5 ಸಿನಿಮಾಗಳು ಹಾಕೊಂಡು ಅವ್ರೇನು ಮಾಡ್ತಾರೆ, ರೆಂಟಿಗೆ ತೊಗೊಳ್ಳಿ ಅಂತಾರೆ. ರೆಂಟಿಗೆ ತೊಗೊಂಡು ನೋಡಲ್ಲ ಸರ್, ನಮ್ಮ ರಿಲೇಷನ್ಸು ನೋಡಲ್ಲ, ನಮ್ಮ ಫ್ರೆಂಡ್ಗಳು ನೋಡಲ್ಲ.
ಹೌದೌದು,
ಆಮೇಲೆ ಅಂಥ ದರದೇನಿದೆ ಯೂಟ್ಯೂಬಲ್ಲಿ ಫ್ರೀ ಸಿಕ್ಬಿಡುತ್ತೆ.
ಫ್ರೀ ಸಿಗ್ತವೆ,
ಸೊ ಹಾಗಾಗಿ ನಾವು ನಮ್ಮದೇ ಆದಂತಹ ಒಂದು ಸ್ಯಾಟಲೈಟ್ ಚಾನಲ್ ಬೆಳೆಸಬೇಕು. ನಮ್ಮದೇ ಆದ ಸ್ಯಾಟಲೈಟ್ ಚಾನಲ್ ಯಾವುದೇ ಕನ್ನಡದಲ್ಲಿ ನಮ್ಮ ಕಸ್ತೂರಿ ಅಂತ ಒಂದು ಚಾನಲ್ ಇತ್ತು, ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾಗಳು ತೊಗೋತಾ ಇಲ್ಲ.
ಯಾವುದಿಲ್ಲ.
ಇನ್ನು ಮಿಕ್ಕಿದ ಎಲ್ಲ ಚಾನಲ್ ನಮ್ಮದಲ್ಲ, ನಮ್ಮದು OTT ಇಲ್ಲ, ನಮ್ಮ ಸಿನಿಮಾಗಳು ಥಿಯೇಟ್ರಲ್ಲಿ ನೋಡಲ್ಲ. ಈ ಅಮೆಜಾನ್ ಅವರು ನಮ್ಮ ಸಿನಿಮಾಗಳು ತೊಗೊಳ್ಳಲ್ಲ, ನೆಟ್ಫ್ಲಿಕ್ಸ್ ಅವರು ತಿರುಗೂ ನೋಡಲ್ಲ. ಯೋಚನೆ ಮಾಡಿ, ಈಗ ಸಿನಿಮಾನ ಪ್ರೊಡ್ಯೂಸರ್ ಹತ್ರ ಕರ್ಕೊಬಂದು ಸಿನಿಮಾ ಮಾಡಿಸ್ಬೇಕು ಅಂದರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಕೊಡ್ಬೇಕು ನಾವು. ಹಾಗೆ ಹೆಂಗೆ ಕೊಡೋದು ಅಂದ್ಬಿಟ್ಟು ಸಿನಿಮಾನೇ ಮಾಡಬಾರ್ದಾ?
ಹೆಂಗೆ ಕೊಡೋದು, ಹೆಂಗೆ ಕೊಡೋದು?
ಮಾಡಬೇಕು. ಅದಕ್ಕೆ ಒಂದು ಟೈಮ್ ತೊಗೊಂಡು ಅದಕ್ಕೆ ಒಂದಷ್ಟು ತಂತ್ರಗಳನ್ನ ನಾವು ಇದನ್ನೆಲ್ಲ ಗಮನಿಸಿ ಏನೇನು ಆಗ್ತಾದೆ ಫಸ್ಟು ನಾವು ಗಟ್ಟಿ ಮಾಡ್ಕೋಬೇಕಂತ ಏನೇನು
ಈಗ ಪ್ಲ್ಯಾನ್ ಚೇಂಜ್ ಮಾಡ್ಕೋಬೇಕು. ಮುಂಚೆ ಇದ್ದಿದ್ದು ಪ್ಲ್ಯಾನ್ಸ್ಗಳಿಗೂ ಈಗಿರೋ ಪ್ಲ್ಯಾನ್ಸ್ಗಳನ್ನೂ ಚೇಂಜ್ ಮಾಡ್ಕೋಬೇಕು.
ಫ್ರೀ. ಆಮೇಲೆ ಸರ್ ನೋಡಿ, ನಾನು ಸುಮ್ಮನೆ ಗಮನಿಸ್ತಾ ಇದ್ದೀನಿ, ಇವತ್ತು ಅಮೆಜಾನ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ನಮ್ಮ ಸಿನಿಮಾಗಳು ತೊಗೋತಾ ಇಲ್ಲ. ಬಟ್ ಅವೆಲ್ಲ ಸಿನಿಮಾಗಳು ಯೂಟ್ಯೂಬಲ್ಲಿ ಆಗ್ತಾಯಿದ್ದಾರೆ. ಮತ್ತು ಕೆಲವು ಕೂಡ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿದ್ದೇವೆ ಕೂಡ. ಯಾಕೆಂದ್ರೆ ಅಮೆಜಾನ್ ಕೊಟ್ಟರೆ ಅಷ್ಟೇ ಪರ್ಫಾರ್ಮ್ ಮಾಡ್ತಾಯಿದ್ವು. ಯೂಟ್ಯೂಬ್ ಇನ್ನೂ ಈಸಿ, ಸುಮಾರಷ್ಟು ಸಿನಿಮಾಗಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದಾರೆ. ಯಾವುದೇ ಒಂದು OTT ಕೂಡ ಪ್ರತಿ ವಾರ ಹೊಸ ಹೊಸ ಸಿನಿಮಾ ಅಪ್ಡೇಟ್ ಆಗಲಿಲ್ಲ ಅಂತಂದರೆ ಅದನ್ನು ನೋಡೋದನ್ನ ಪ್ರೇಕ್ಷಕ ಕಡಿಮೆ ಮಾಡ್ತಾನೆ. ಈಗ ಅಮೆಜಾನ್ ಈ ವಾರ ತೆಗಿತೀನಿ ಅಂತ ತಿಳ್ಕೊಳ್ಳಿ, ಅದೇ ಸಿನಿಮಾ ಇತ್ತು ನೋಡ್ಬಿಟ್ಬಿಡ್ತೀನಿ. ಮತ್ತೆ ಬರೋ ವಾರ ಅದೇ ಸಿನಿಮಾ ಇತ್ತು, ನೆಕ್ಸ್ಟ್ ವೀಕ್ ಅದೇ ಸಿನಿಮಾ ಇತ್ತು ಅಂದರೆ ನಾನು ಮತ್ತೆ ಓಪನೇ ಮಾಡಲ್ಲ, ನಾನು ಅವನು ಹೊಸ ಸಿನಿಮಾ ತುಂಬ್ತಾ ಹೋಗಬೇಕು. ಈಗ ಸದ್ಯಕ್ಕೆ ಅವರು ಕನ್ನಡ ರಿಜೆಕ್ಟ್ ಮಾಡ್ತಾವ್ರೆ. ಕನ್ನಡನೇ ನೋಡೋ ಪ್ರೇಕ್ಷಕ ಒಂದು ಅಮೆಜಾನಲ್ಲಿ ಕನ್ನಡವೇ ಬರ್ತಾ ಇಲ್ಲ ಅಂದಾಗ ಏನು ಮಾಡ್ತಾನೆ, ಒಂದಿನ ತೆಗೆದು ಬಿಸಾಕ್ತಾನೆ, ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗ್ತಾನೆ. ಆಮೇಲೆ ಅವ್ರಿಗೆ ಗೋಗರಿಬೇಕಾಗುತ್ತೆ ಕನ್ನಡ ಪಿಕ್ಚರ್ ಕೊಡ್ರಪ್ಪ ಅಂತ. ಅಂದ್ರೆ ಯಾವಾಗ ಹಂಗೆ ಗೋಗರಿಬೇಕು ಅಂದ್ರೆ ನಾವು ಒಳ್ಳೊಳ್ಳೆ ಗುಣಮಟ್ಟ ಸಿನಿಮಾಗಳನ್ನ ಮಾಡಿ, ಒಳ್ಳೆ ಸಿನಿಮಾಗಳನ್ನ ಮಾಡಿ ಯೂಟ್ಯೂಬಲ್ಲೇ ನಮ್ಮ ಪ್ಲಾಟ್ಫಾರ್ಮಲ್ಲೇ ಹಾಕಿದಾಗ ಅಂತ ಒಂದು.
ಇಲ್ಲಿದೆ ಇವತ್ತಿನ ಡೈಲಾಗ್ಸ್ ಅನ್ನೋ ವಿಚಾರಕ್ಕೆ ಬಂದಾಗ ಎಷ್ಟರ ಮಟ್ಟಿಗೆ ಚೇಂಜ್ ಆಗಿದೆ ಇವಾಗ? ಏನಂದರೆ ಮುಂಚೆ ಡೈಲಾಗ್ ಬರೆಯೋದಕ್ಕೆ ಸಿನಿಮಾ ಒಂದೇ ಇತ್ತು. ಇವತ್ತು Reels competition, serial competition, reality competition, ಆಮೇಲೆ ಶಾರ್ಟ್ ಫಿಲ್ಮ್ಸು ಕಾಂಪಿಟೇಷನ್, ಇದ್ರ ಮಧ್ಯೆ ಸಿನಿಮಾಗೆ ಎಷ್ಟು ಟಫ್ ಇದೆ ಇವತ್ತು ಡೈಲಾಗ್ ಬರೆಯೋದು?
ತುಂಬ ಸರ್. ಈಗ ನಾನು ಏನು ಡೈಲಾಗು, ಅದ್ರಲ್ಲಿ ಕಾಮಿಡಿ ಭಾರಿ ಕಷ್ಟ ಬಿಡಿ.
ಹ್ಞೂ
ಈಗ ನಮ್ಗೆ ಯಾರು ಈಗ ನಾನು ಡೈಲಾಗು ಬರೆಯೋಕೆ ಹೋದಾಗ ಡೈಲಾಗು ತುಂಬ ಕಷ್ಟ. ಒಂದು ನಾವು ಟೆಕ್ನಿಕಲ್ ಡೈಲಾಗ್ಸ್ ಬರಿಬೋದು, ಮಾಸ್ ಡೈಲಾಗ್ ಬರಿಬೋದು, ಕಾಮಿಡಿ ಇದೆಯಲ್ಲ, ಕಾಮಿಡಿ ಎಲ್ಲ ಕಾಮಿಡಿ ಬಂದ್ಬಿಡ್ತದೆ ಸರ್, ಪಂಚೆ ಕೊಡೋಕ್ಕಾಗಲ್ಲ ಒಂದು ಪಾಯಿಂಟು. ಎರಡನೇದು ಇನ್ನೊಂದು ನಾನು ಹೇಳ್ತೀನಿ, ಈಗ ನಾನು ಡೈಲಾಗ್ ಹೇಳಿದೆ ಸ್ಕ್ರಿಪ್ಟು ವಿಷಯದಲ್ಲಿ ನಾವು ವೀಕಿದ್ವಿ ಎಲ್ಲರೂ. ಅಂದರೆ ಈ ಹೊಸ ಸಿನಿಮಾಗಳು ಬರೋರು ಸ್ಕ್ರಿಪ್ಟ್ಗಳನ್ನ ಕರೆಕ್ಟ್ ಮಾಡ್ತಾಯಿಲ್ಲ ಸರ್, ತುಂಬ ಸಣ್ಣ ಕತೆ ಮಾಡ್ಕೋತಾರೆ ಹೊಸಬ್ರೆ. ಯಾಕಂದರೆ ನಾವು ವರ್ಷಕ್ಕೆ 100-200 ಸಿನಿಮಾಗಳು ನೋಡ್ತೀವಿ, 200 ಸಿನಿಮಾಗಳು ಮಾಡ್ತಾಯಿದ್ದೀವಿ, 250 ಸಿನಿಮಾ ಅಂತಂದರೆ 100 ಸಿನಿಮಾ ಸರ್, ಸಿನಿಮಾ ಫೇಲ್ ಆಗಲಿ ಫ್ಲಾಪ್ ಆಗಲಿ, 100 ಸಿನಿಮಾದಲ್ಲಿ ಆ ಕಸುಬುದಾರಿಕೆ ಇರಬೇಕು ಅಂತೀನಿ ನಾನು.
ಹ್ಞೂ
ಸಿನಿಮಾ ಕತೆ ಹೆಂಗಾರು ಇರಲಿ ಸರ್, ಅದೇನಾಗುತ್ತೆ ಅಂದರೆ ಒಂದು ಕತೆ ನನಗೆ ಇಷ್ಟ ಆಗುತ್ತೆ, ಒಂದು ಕತೆ ನಿಮ್ಗೆ ಇಷ್ಟ ಆಗುತ್ತೆ, ಕತೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಅದ್ರ ಕಸುಬುದಾರಿಕೆ ಇದ್ದಾಗ ಬಡಪ್ಪ ಪಾಯಿಂಟ್ ಚೆನ್ನಾಗಿದೆ, ಏನೋ ನನಗೆ ಇಷ್ಟ ಆಗಲಿಲ್ಲ ಸಿನಿಮಾ ಅನ್ಬೋದು. ನಾನು ಗಮನಿಸ್ದಂಗೆ ಸುಮಾರು 100 ಸಿನಿಮಾಗಳಲ್ಲಿ ಆ ಒಂದು ಪ್ರೊಫೆಷನಲಿಸಮ್ ಇರಲ್ಲ, ತುಂಬ ಈಸಿಯಾಗಿ ತೊಗೊಬಿಡ್ತಾರೆ ಏನೋ ಅನ್ಸುತ್ತೆ, ತುಂಬ ಈಸಿಯಾಗಿ, ತುಂಬ ನೆಗ್ಲೆಕ್ಟ್ ಆಗಿ, ತುಂಬ ಇಗ್ನೋರ್ ಮಾಡ್ತಾರೆ ಕತೆ ಸ್ಕ್ರಿಪ್ಟ್ನ, ಇಷ್ಟು ಸಾಕು ಬಡ ಇಷ್ಟೇ ಸಿನಿಮಾ ಅನ್ನೋ ಥರದಲ್ಲಿ ಶೂಟ್ ಮಾಡಿರ್ತಾರೆ ಸರ್.
ಹ್ಞೂ ನೋಡಿ, ಇಲ್ಲಿ ಎರಡು ಥರ ಇದೆ.
ಹ್ಞೂ
ನನ್ನ ಅನುಭವಕ್ಕೆ ಬಂದಿದೆ ಮತ್ತು ನನ್ನ ಸಿನಿಮಾ ಮೇಲೆ ಬಂದಿರೋ ಕಾಮೆಂಟ್ಸ್ ಬಗ್ಗೆನೇ ಹೇಳ್ತೀನಿ.
ಹ್ಞೂ
ಒಬ್ಬ ಆಡಿಯನ್ಸ್ ಬಂದು ಹೇಳ್ತಾನೆ ಕತೆ ಹೆವಿ ಆಗೋಯ್ತು ಅಂತ ಒಬ್ರು ಹೇಳ್ತಾರೆ.
ಹ್ಞೂ
ಇನ್ನೊಂದು, ಈ ಟೀನೇಜ್ಗೆ ಇದೆಲ್ಲ ಇದು ಬೇಕಿತ್ತಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂದರೆ ನೋಡೋ ಆಡಿಯನ್ಸು ಅವರವರ ಮೈಂಡ್ ಸೆಟ್ ಮೇಲೆ ಕತೆನ ಡಿಸೈಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾರಿಗೆ ಕನೆಕ್ಟ್ ಆಗೋದು?
ಹ್ಞೂ ಇಲ್ಲ, ಹಂಗೆ ಎಲ್ಲರೂ ಕನೆಕ್ಟ್ ಅಂತೂ ಆಗಲ್ಲ, ಎಲ್ಲರೂ ಕನೆಕ್ಟ್ ಆಗೋಕ್ಕಾಗಲ್ಲ ಬಿಡಿ. ಈಗ ಎಷ್ಟೆಷ್ಟೋ ಒಳ್ಳೊಳ್ಳೆ ಪಿಕ್ಚರ್ಗಳನ್ನು ಕೂಡ ಕೆಟ್ಟ ಸಿನಿಮಾ ಅಂತ ಶರಾಬಾರ್ದವರು ಇದ್ದಾರೆ. ನಾವು ನೋಡೋಕ್ಕೆ ಆಗಲ್ಲ ಗುರು, ಇದು ಬೋರು ಅನ್ನೋದು ಅದ್ಭುತವಾದಂಥ ಕಾವ್ಯಾತ್ಮಕ ಪಿಕ್ಚರ್ ಅಂದವರು ಇದ್ದಾರೆ ಸರ್.
ಹೌದೌದು.
ನಾವು ಅದು ನಾವು ಹೇಳ್ದಲ್ಲ, 10 ಜನದಲ್ಲಿ 6 ಜನ ಒಪ್ಪಿಸ್ತಾರೆ, ನಾವು ಗೆದ್ವಿ.
ಈಗ ನಾನು ನಿಮ್ಮದೇ ಆ್ಯಕ್ಚುಲಿ ಈ ಇಂಟರ್ವ್ಯೂ ಮುಂಚೆ ನಿಮ್ಮದು ಫೇಸ್ಬುಕ್ ನೋಡ್ಬಿಡ್ತೆ, ಒಂದು ಸಿನಿಮಾದು ಹಾಕಿದ್ರಿ ನೀವು ಪೋಸ್ಟು, ನೋಡಿದ್ರಾ ಅಂತ ಹಾಕಿದ್ರಿ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಸಿನಿಮಾ, ಆ ದೊಡ್ಡ ಸಿನಿಮಾ ಕೆಳಗಡೆ ಒಂದು 60-70 ಕಮೆಂಟ್ಸ್ ಇತ್ತು. ನಾನು ನೋಡಿದಾಗ 60 ಕಮೆಂಟ್ಸಲ್ಲಿ ಬೈದಿರೋ ಸ್ವಲ್ಪ ಜನ ಇದ್ದರೆ, ಹೊಗಳಿರೋ ಸ್ವಲ್ಪ ಜನ ಇದ್ದೇ ಇದ್ದಾರೆ.
ಹ್ಞೂ ಹೌದು,
ಅಂದರೆ ಎರಡೂ ವರ್ಗ ಇದ್ದಾರೆ. ಬಟ್ ಫೋರ್ಸ್ ಯಾವುದಿದೆ ಗೊತ್ತಾ, ಅಲ್ಲಿ ಬೈದಿರೋದು ಜಾಸ್ತಿ ಫೋರ್ಸ್ ಇದೆ.
ಹಾಂ, 100%.
ಅವ್ರದ್ದು 8 ಲೈನ್ 10 ಲೈನ್ ಇದೆ, ಹೊಗಳಿರೋರು 2 ಲೈನ್ ಇದೆ.
ಹಾಂ, ಹೌದು ಹೌದು
ಬಟ್ ಈ ಮಜಾ ಏನು ಗೊತ್ತಾ, ಇಬ್ಬರೂ ಸಿನಿಮಾ ನೋಡಿದ್ದಾರೆ, ಒಂದೇ ಖುಷಿ ವಿಚಾರ.
ಹೌದು. ಅಲ್ಲ, ನೀವು ದೊಡ್ಡ ಸಿನಿಮಾಗಳಿಗೆ ಬರ್ತವೆ, ಅಷ್ಟೇ ಒಳ್ಳೆಯ ರಿವ್ಯೂಸ್ ಬರ್ತವೆ, ಅಷ್ಟೇ ಓಪನ್ ರಿವ್ಯೂಸ್ ಬರ್ತವೆ.
ಹ್ಞೂ ಹ್ಞೂ
ಎಲ್ಲ ಒಂದಷ್ಟು ಜನ ಫ್ಯಾನ್ಸ್ ಮಾತ್ರ ಪಾಪ ಒದ್ದಾಡ್ಕೊಂಡು ಓಕೆ ಮಾಡ್ಕೋತಾರೆ, ಯಾಕಂದರೆ ಸಿನಿಮಾ ಚೆನ್ನಾಗಿದ್ರು. ಬಟ್ ಕೆಲವರಂತೂ ಮುಲಾಜಿಲ್ದೆ ಮಾಡ್ತಾರೆ. ಹೊಸಬ್ರ ಸಿನಿಮಾಗಳು ಆ ಥರದ್ದೊಂದು ಚರ್ಚೆ ಆಗಲ್ಲ ಸರ್, ಉಗಿಬೇಕು.
ಹ್ಞೂ ಹ್ಞೂ
ಈಗ ನಾನು ಅಷ್ಟೇ, ನನ್ನ ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ನಾನು ಬೈಬೇಕು, ಅದು ಚೆನ್ನಾಗಿಲ್ಲ ಗುರು ಅಂತ. ನೀನು ಬರೀ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟಾಗ ಏನು?
ಅಲ್ಲ, ನಿಮಗೆ ಯಾರು ಬೈಬೇಕು? ಈಗ ದುಡ್ಡು ಕೊಟ್ಟು ಹೋಗಿ ಕೆಳಗಡೆ ಕಾಮೆಂಟ್ ಹಾಕ್ತಾನಲ್ಲ ಅವ್ನು ಬೈದರೆ ಓಕೆ. ಈ ರಿವ್ಯೂವರ್ಸ್ ಬೈದರೆ ವ್ಯೂಸಿಗೋಸ್ಕರ. ಈಗ ನಾನು ಚಾನಲ್ ಮಾಡ್ಕೊಂಡಿದ್ದೀನಿ ಅಂದ್ಕೊಳ್ಳಿ, ನಾನು ನಿಮ್ಮ ಸಿನಿಮಾ ಹೋಗ್ಬಿಟ್ಟು ರವೀಂದ್ರ ಹಂಗೆ ಸಿನಿಮಾ ಮಾಡ್ದೆ, ಹಿಂಗೆ ಸಿನಿಮಾ ಮಾಡ್ದೆ, ಅವ್ನಿಗೆ ಫೋಟೋಗ್ರಫಿ ಬರಲ್ಲ, ಫೋಟೋಗ್ರಫಿ ಅಲ್ಲಾಡುತ್ತೆ, ಮ್ಯೂಸಿಕ್ಕು ಟಮಟೆ ಥರ ಇದೆ, ಅವನಿಗೆ ಸ್ಕ್ರಿಪ್ಟೇ ಮಾಡೋಕ್ಕೆ ಬರಲ್ಲ, ಅಂತ ನಾನು ಹೇಳಿದ್ರೆ ಹೆಂಗಿರುತ್ತೆ? ನಾನೊಂದು 5 ನಿಮಿಷ ರಿವ್ಯೂ ಅಲ್ಲಿ ಹೇಳಿದ್ರೆ ಹೆಂಗಿರುತ್ತೆ?
ಅದು ಏನಾಗುತ್ತೆ ಅಂದರೆ, ಅದು ಸ್ಟಾರ್ ಸಿನಿಮಾಗಳಿಗೆ ಹೇಳ್ತು ಅಂತಂದ್ರೆ ನೀವು ವ್ಯೂಸ್ಗೆ ಮಾಡ್ತಿದ್ರಿ ಅಂತ ಅರ್ಥ.
ಹಾಂ,
ಇಲ್ಲ ಯಾವುದೋ ಹೊಸಬ್ರು ಸಿನಿಮಾಗೆ ಹಂಗೆ ಮಾಡಿದ್ದಾರೆ ಅಂತಂದರೆ ಹೊಸಬ್ರು ಸಿನಿಮಾ ನೀವು ವ್ಯೂಸ್ ಮಾಡಲ್ಲ, ಆ್ಯಕ್ಚುಲಿ ಅದರಲ್ಲಿ ಆ ಸತ್ಯ ಇರ್ಬೋದು ಅನಿಸುತ್ತೆ.
ಹೊಸಬ್ರು ಸಿನಿಮಾ ಎಷ್ಟು ನೋಡಿದ್ದೀರಣ್ಣ ನೀವು ರಿವ್ಯೂಸ್?
ಮಾಡಲ್ಲ ಅವರು, ಯಾಕಂದ್ರೆ ಗೊತ್ತು ಬರಲ್ಲ.
ಏನಕ್ಕೆ ವ್ಯೂಸ್ ಬರಲ್ಲ ನೋಡಿ.
ಅಲ್ಲಿ ವ್ಯೂಸ್ ಅಂದ್ರೆ ನೋಡೋಲ್ಲ ಈಗ.
ಅಲ್ಲೂ ಮ್ಯಾನಿಪುಲೇಷನ್ ಹೆಂಗಿದೆ ಅಂದರೆ,
ಹಾಂ ಸರ್, ನನಗೆ ಈಗ ನಾನು ಫೇಸ್ಬುಕ್ಕಲ್ಲಿ ಹಾಕ್ತೀನಲ್ಲ, ನಾನು ಫೇಸ್ಬುಕ್ಕಲ್ಲಿ ಹಾಕ್ತೀನಿ. ತುಂಬ ಜನ ಅಂತ ನೀವು ತಮಿಳ್ ಪಿಕ್ಚರ್ಗಳು ಸಪೋರ್ಟ್ ಮಾಡ್ತೀರಿ ಯಾಕೆ ಬನ್ನಿ, ನಾನು ಎಲ್ಲ ಪಿಕ್ಚರ್ಗೂ ಮಾಡ್ತೀನಿ, ಸಪೋರ್ಟ್ ಅಂತ ಮಾಡಲ್ಲ.
ಹ್ಞೂ
ನಾನು ಆ್ಯಕ್ಚುಲಿ ಪರಭಾಷೆ ಸಿನಿಮಾಗಳನ್ನ ನೋಡೋದೇ ನನ್ನೆಲ್ಲ ಕನ್ನಡ ಸಿನಿಮಾ ನೋಡಾದ್ಮೇಲೆ, ನಾನು ಬರೆಯೋದೇ ಭಾನುವಾರದ ಮೇಲೆ.
ಲಾಸ್ಟ್ ಆಪ್ಷನ್.
ಅದು ನನಗೆ ಅದು ನೋಡಲೇಬೇಕು ಅಂತ ಆಮೇಲೆ ಬಿಡೇ ನೋಡೋದಾಯ್ತು.
ಹ್ಞೂ
ನಾನು ಫಸ್ಟ್ ಕನ್ನಡ ಸಿನಿಮಾ ನೋಡೋಣ, ನನ್ನ ಫೀಲ್ಡ್ ಇದು, ನನಗೆ ಊಟ ಕೊಟ್ಟಿರೋದು ಇದು ಅಂತ ನಾನು ಮಾಡ್ತೀನಿ.
ಹ್ಞೂ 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 ಹ್ಞೂ
ಸರ್, ನಾನು ಕನ್ನಡ ಪಿಕ್ಚರ್ ಬಗ್ಗೆ ಬರೆದ್ರೆ ನೀವು ಸುಮ್ಮನೆ ಅಲ್ಲಿ ನೀವು ಅದ್ರದ್ದು ಅನಾಲಿಟಿಕ್ಸ್ ತೆಗೆದು ನೋಡಿದ್ರೆ ತುಂಬ ಕಡಿಮೆ. ಅದ್ರ ಬಗ್ಗೆ ನಿಗ್ನೋರ್, ಅದು ಕಾಣಿಸುತ್ತೆ, ಅದೇನೋ ಇಂಪ್ರೆಷನ್ ಆಗುತ್ತೆ, ಬಟ್ ವ್ಯೂಸ್ ಇರಲ್ಲ. ಅದೇ ನಾನು ಒಂದು ಸುಮ್ಮನೆ ಬೇರೆ ಭಾಷೆದೊಂದು ಪೋಸ್ಟರ್ ಹಾಕ್ತೀನಿ ಸರ್, ಅಥವಾ ಸ್ಟಾರ್ದೊಂದು ಹಾಕ್ತೀನಿ, ಅಲ್ಲೇನು ಕಂಟೆಂಟ್ ಬರ್ತಿಲ್ಲ, ನಾನು ಇಂಪ್ರೆಷನು ಜಾಸ್ತಿ ಇರುತ್ತೆ, ವ್ಯೂಸು ಜಾಸ್ತಿ ಇರುತ್ತೆ.
ಬೇರೆ ಭಾಷೆ. ಹ್ಞೂ
ಅಂದರೆ ಜನ ಈಗ ನಾವು ಜನ ಯಾವ್ದು ಜಾಸ್ತಿ ಮಾಡ್ತಾರೆ, ಈಗ ನಾನು ವ್ಯೂಸ್ಗೂ ಇನ್ನೊಂದಕ್ಕೂ ಬರೆಯೋದಾದರೆ ನಾನು ಬರೀ ಅಂಥವನ್ನೇ ಬರ್ಕೋತಾ ಹೋಗ್ಬೇಕು. ನಂಗೆ ಮೊನ್ನೆ ಯಾರೋ ಒಬ್ಬ ಒಂದು ಪ್ರಶ್ನೆ ಕೇಳಿದ್ರು ಹಿಂಗೆ, ಸರ್ ನೀವು ಬರೀ ಇತ್ತೀಚೆಗೆ ವ್ಯೂಸ್ ಗ್ಯೂಸ್ಗೆ ಬರೀತೀನಿ ಅಂತ. ನಾನು ಅಂದ್ಕೊಂಡೆ, ಸರ್ ನಾನು ಗಮನಿಸಿದಾಗ ಸರ್ ಫೇಸ್ಬುಕ್ ನಾನು ಒಂದು 8-10 ವರ್ಷದಿಂದ ಇದ್ದೀನಿ ಫೇಸ್ಬುಕ್ಕಲ್ಲಿ, ನೀವು ನನ್ನ ಪ್ರೊಫೈಲ್ ನೋಡ್ಬೋದು. ಸಿನಿಮಾ ಬಗ್ಗೆ ಬಿಟ್ಟರೆ ನನ್ನ ಏನು ನನ್ನ ವೈಯಕ್ತಿಕವಾಗಿ ಕೂಡ ನಾನು ಜಾಸ್ತಿ ಬರ್ಕೊಂಡಿಲ್ಲ ಒಂದು. ಇನ್ನು ವ್ಯೂಸು ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ವ್ಯೂಸ್ ತಗೊಳ್ಳೋದು ತುಂಬ ಈಸಿ, ತುಂಬ ತುಂಬ ಈಸಿ ಸರ್. ಇವಾಗ ಒಬ್ಬ ಸ್ಟಾರ್ ಜೈಲಿಗೆ ಹೋಗ್ಬಿಟ್ಟ ಅನ್ನೋದನ್ನು ಒಂದು 3 ವಾರ ನಿಮ್ಗೆ ಫುಡ್ ಅದು ಬರ್ತಾನೆ ಇರುತ್ತೆ ನಿಮಗೆ.
ಹೌದು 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 ಹೌದೌದು.
ಆಮೇಲೆ ಫೇಸ್ಬುಕ್ ಅನ್ನೋದು ಅನಾಲಿಟಿಕ್ಸ್ ಹೆಂಗೆ ಬರುತ್ತೆ ಅಂತಂದರೆ, ಕಮೆಂಟ್ ಏನು ಮಾಡಿದ್ರೆ ಅಂತ ಬರಲ್ಲ, ಕಮೆಂಟ್ ಎಷ್ಟು ಬಂದು ಅದ್ರ ಮೇಲೆ ಕೌಂಟ್ ಮಾಡ್ತಾ ಹೋಗ್ತಾನೆ ಅವನು, ಅನಾಲಿಟಿಕ್ಸ್ ಅದ್ರ ಮೇಲೆ ಬರ್ತಾ ಹೋಗುತ್ತೆ.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಸ್ಕ್ಯಾಂಡಲ್ ತೊಗೊಳ್ಳಿ, ಇನ್ನೊಂದು ಮೋದಿನೋ ರಾಹುಲ್ ಗಾಂಧಿನೋ ಬೈದು ಜಟಾಪಟಿ ಬರ್ರಿ ಸರ್, ಈಸಿ.
ಹ್ಞೂ
ನೀವು ಒಳ್ಳೆ ಕಂಟೆಂಟ್ ಕೊಟ್ಟರು ನಾವು ವ್ಯೂಸ್ ತೊಗೋತೀವಿ ಅನ್ನೋದು ಸುಳ್ಳು. ಆದರೆ ನಾನು ಹೇಳ್ತೀನಿ, ನಮ್ಗೆ ಏನಕ್ಕೆ ವ್ಯೂಸು? 10 ಜನ ನೋಡಿ, 20 ಜನ, ಅದು ಹಂಗೆ ಆಮೇಲೆ ನಿಧಾನಕ್ಕೆ ಸರ್ಕ್ಯುಲೇಟ್ ಆಗ್ತಾ ಹೋಗುತ್ತೆ, ಅದು ಹೋಗಲಿ.
ಆರ್ಗ್ಯಾನಿಕ್ಕೇ ಹೋಗಲಿ.
ಆಮೇಲೆ ಏನು ತಗೋತಾರೆ ಸರ್, ನಾನು ಫಿಲ್ಮ್ ಮೇಕರು, ಫೇಸ್ಬುಕ್ಕಲ್ಲಿ ಏನೋ ಮಾಡಬೇಕು ಅಂತ ಬಂದಿಲ್ಲ. ನಾನು ಫೇಸ್ಬುಕ್ಕಲ್ಲಿ ಯಾಕೆ ಇತ್ತೀಚೆಗೆ ಆ್ಯಕ್ಟಿವ್ ಆಗಿ ಜಾಸ್ತಿ ಆಗಿದ್ದೀನಿ ಅಂತಂದರೆ, ನಾನು ಇದೆಲ್ಲ ನೋಡ್ಬಿಟ್ಮೇಲೆ ಸಿನಿಮಾದೊಂದಷ್ಟು ಜನಕ್ಕೆ ತಲುಪಿಸೋಣ. ನನ್ನ ಫ್ರೆಂಡ್ ಲಿಸ್ಟಲ್ಲಂತೂ 5,000 ಜನ ಇದ್ದಾರಾ?
ಸರ್, ನಾನು ಇದನ್ನು ಮಾಡಿದ ಉದ್ದೇಶ, ನಾನು ಇದರ ಉದ್ದೇಶ Director ನೋಟ್ ಮಾಡೋ ಉದ್ದೇಶ ಏನು ಗೊತ್ತಾ, ಡೈರೆಕ್ಟ್ರಿಗೆ ಒಂದು ಬಲ ಇರಲಿ ಅಂತ.
ಹ್ಞೂ
ಎರಡನೇದೇನು ಗೊತ್ತಾ, ಓಕೆ ನಾವು ಬೇರೆ ಎಲ್ಲೋ ಬರೀ ಕಮರ್ಷಿಯಲಾಗೆ ಹೋಗ್ತಿದೆ, ಅದನ್ನ ಬಿಟ್ಟು ಆರ್ಗ್ಯಾನಿಕ್ ಇದೆ, ಆರ್ಗ್ಯಾನಿಕ್ನ ತಿಳಿಸೋದಕ್ಕೆ ಟ್ರೈ ಮಾಡೋಣ ಅನ್ನೋ ಪಾಯಿಂಟ್ ಬಿಟ್ಟರೆ ಇದು ನನ್ನ ಫುಡ್ಡು ಅಲ್ಲ, ಏನೂ ಅಲ್ಲ ನನಗಿದೆ.
ಹ್ಞೂ ಖಂಡಿತ ಅದೇ ಅದ ಸರ್, ಅದೆಲ್ಲ ನೀವು ಮಾಡ್ತಿರೋದು ಕರೆಕ್ಟಾಗಿದೆ, ಇಷ್ಟೇ ಮಾಡಬೇಕು.
ಹ್ಞೂ
ಈಗ ಆಮೇಲೆ ತುಂಬ ಜನ ಹೇಳ್ತಾರೆ, ಗುರು ನಿನ್ನ ಕನ್ನಡ ಉದ್ಧಾರ ಮಾಡಿ, ನಿಮ್ಮ ಸಿನಿಮಾ ಉದ್ಧಾರ ಮಾಡೋಕೆ ನಾವು ಒದ್ದಾಡ್ಬೇಕಂತಾರೆ.
ಹ್ಞೂ
ಸಿನಿಮಾ ಉದ್ಧಾರ ಮಾಡೋಕೆ ಒದ್ದಾಡಬೇಡಿ, ನೀವು ಸಿನಿಮಾ ಒಂದು ನೋಡ್ತಿಲ್ಲ ವಾರಕ್ಕೆ ಒಂದು ಒಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ನೋಡ್ಬಿಡು ಅಂತ ನಾನು. ಸರ್, ಇವತ್ತು ನನಗೆ ಒಂದು ಭಾರಿ ಬೇಸರ ಇದೆ ಕನ್ನಡಿಗರ ಮೇಲೆ, ನಾನು ಓಪನ್ ಆಗಿ ಹೇಳ್ತೀನಿ. ಆದರೂ ಪರ ರಾಜ್ಯದಲ್ಲಿರುವಂತಹ ಕನ್ನಡಿಗರ ಮೇಲೆ ತುಂಬ ಕೋಪ ಇದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಸರ್, ನಾನು ಚೆನ್ನೈಗೆ ಹೋಗ್ತೀನಿ, ಹೈದ್ರಾಬಾದ್ ಹೋಗ್ತೀನಿ, ಬಾಂಬೆ ಹೋಗ್ತೀನಿ, ನೀವೆಲ್ಲ ಹೋಗಿರ್ತೀರಿ ಸರ್. ಅಲ್ಲಿ ನಮ್ಮದೇ ಆದ ಒಂದು ಮಾರ್ಕೆಟೇನೇ ಇಲ್ಲ. ಅವರು ಚೆನ್ನೈನವರು ಅಥವಾ ಕೇರಳಿಗರು ಅಥವಾ ಮಲಯಾಳ ತೆಲುಗವರು ಬೇರೆ ಊರಿಂದ ಇಲ್ಲಿ ಬರ್ತಾರೆ ಸರ್, ಅವ್ರು ಮಾರ್ಕೆಟಿಗೆ ಕ್ರಿಯೇಟ್ ಮಾಡ್ಕೋತಾರೆ.
ಹೌದು.
ಸರ್, ಇವತ್ತು ಮಲಯಾಳ ಸಿನಿಮಾಗಳಿಗೆ
ಸೂಪರ್ ಮಾರ್ಕೆಟ್ ಇದೆ,
ದುಬೈಲಿ ಮಾರ್ಕೆಟ್ ಇದೆ. ನಮ್ಮವ್ರು ದುಬೈಲಿ ಇಲ್ವಾ ಕನ್ನಡದವರು?
ಇದ್ದಾರೆ.
US ಅಲ್ಲಿ ಮಾರ್ಕೆಟ್ ಇದೆ, ನಮ್ಮ US ಅಲ್ಲಿ ಮಾರ್ಕೆಟ್ ಇಲ್ವಾ? ನಮ್ಮ ರಾಜಸ್ಥಾನ, ಈ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಮಾರ್ಕೆಟ್ ಇದೆ ಅವರಿಗೆ.
ಹೌದು.
ಇನ್ನೊಂದು ಪ್ರಶ್ನೆ ಹೇಳ್ಬೋದು ನೀವು, ಒಳ್ಳೊಳ್ಳೆ ಪಿಕ್ಚರ್ ಬರ್ತೀವಿ. ನಾನು ಹೇಳ್ತೀನಿ ಸರ್, 79 ಸಿನಿಮಾ ರಿಲೀಸ್ ಆಗಿದೆ ಮಲಯಾಳದಲ್ಲಿ. ಸಿನಿಮಾ ಚೆನ್ನಾಗಿರೋವೆ 2ರಿಂದ 3. ನಾನು ಹೋದ ವರ್ಷ 2024 49 ಮಲಯಾಳ ಸಿನಿಮಾ ನೋಡಿದ್ದೀನಿ.
ಓಕೆ.
49 ಸಿನಿಮಾ ಮಲಯಾಳ, ಆಯಿತಾ?
ಅಬ್ಬಬ್ಬಬ್ಬ, ಓಕೆ,
49 ಸಿನಿಮಾ ಮಲಯಾಳದಲ್ಲಿ 3ರಿಂದ 4 ಸಿನಿಮಾ ಅಷ್ಟೇ ಚೆನ್ನಾಗಿರೋ, ನಮ್ಮಷ್ಟೇ ಕೆಟ್ಟ ಸಿನಿಮಾಗಳಿವೆ.
ಚೆನ್ನಾಗಿರೋದು. ಹೌದೌದು ಹೌದೌದೌದು
ಆದ್ರೆ ಅವ್ರು ಏನು ಮಾಡ್ತಾರೆ, ನಮ್ಮ ಸಿನಿಮಾದ ಫಸ್ಟ್ ನೋಡ್ತಾರೆ ಸರ್.
ಹೌದೌದೌದು.
ನಮ್ಮ ಮಲಯಾಳ ಸರ್, ಚಂಡೀಗಢಲ್ಲ ಏನದು ಏನೋ ಭಾಷೆ ಅದು, ಚಂಡೀಗಢ ಭಾಷೆ ಒಂದು.
ಮೊನ್ನೆ ಬೆಂಗಳೂರಲ್ಲಿ ಹಾಕಿದ್ರಲ್ವಾ?
ನಾನು ಹೇಳೋದು ಸರ್, ನೀವು ಬನ್ನೇರುಘಟ್ಟ ರೋಡಲ್ಲಿ ಕನ್ನಡ ಪಿಕ್ಚರ್ ಹಾಕಲ್ಲ ನಾವು, ಯಾಕಂದ್ರೆ ಕನ್ನಡ ಆಡಿಯನ್ಸ್ ನೋಡಲ್ಲ ಅಂತ. ಚಂಡೀಗಢದವನು ಒಬ್ಬ ಒಂದು ಶೋ ಮಾಡ್ತಾನೆ ಸರ್.
ಹ್ಞೂ ಹ್ಞೂ
ಚಂಡೀಗಢದವ್ರು ಎಷ್ಟು ಜನ ಇರ್ತಾರೆ ಸರ್? ಅಂದ್ರೆ ಅವರು ಆ ಫಿಲ್ಮ್ ಸೂಪರ್ ಅನ್ಕೊ ಬಂದು ನೋಡಲ್ಲ, ಏ ನಮ್ಮ ಭಾಷೆ ಪಿಕ್ಚರ್ ಅನ್ಕೊ ಬಂದು ನೋಡ್ತಾರೆ ಸರ್. ಆ ಥರ ಮಾರ್ಕೆಟ್ ಕ್ರಿಯೇಟ್ ಮಾಡಿದಾಗ ಒಂದು ದಿನ ಒಳ್ಳೆ ದಿನ ಒಳ್ಳೆ ಪಿಕ್ಚರ್ ಆಗಲು ನಮ್ಮ ಭಾಷೆ ಕೇಳೋಕೆ ಹಿತ ಅನಿಸುತ್ತೆ ನಮಗೆ.
ಹೌದು, ಒಂದು ಖುಷಿ ಸಿಗುತ್ತೆ.
ಆ ಫೀಲ್ ಬರಬೇಕು ಅಂತ. ನಾವು ಬೇರೆ ರಾಜ್ಯದಲ್ಲಿದ್ದಾಗ, ತಮಿಳ್ನಾಡಲ್ಲೋ ಮಲಯಾಳದ ಕೇರಳದಲ್ಲೋ ಎಲ್ಲೋ ಒಂದು ಕಡೆ ಇದ್ದಾಗ ನಮ್ಮ ಕಿವಿಗೆ ಕನ್ನಡ ಬಿತ್ತು ಅಂತ ಅಂದ ತಕ್ಷಣ ನಾವು ತಿರುಗಿ ನೋಡ್ತೀವಿ, ಹೌದಾ, ಓ ನಮ್ಮ ಕನ್ನಡದವರು ಅಂತ. ತೆರೆ ಮೇಲೂ ಕೂಡ ಕನ್ನಡದ ಮೇಲೆ ಬೀಳುತ್ತೆ ಅಂತ ಬೀಳಿಸ್ಕೊಳ್ಳೋಕೆ ಹೋಗ್ಬೇಕು. ಸಿನಿಮಾ ಸೆಕೆಂಡ್ರೆ.
ಸರ್, ನಿಮಗೆ ಇನ್ನೊಂದು ಉಲ್ಟಾ ವರ್ಷನ ಹೇಳ್ತೀನಿ ಸರ್. ನಾನು ದುಬೈಲಿ ಸಿನಿಮಾ ರಿಲೀಸ್ ಮಾಡಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ. ಸರ್, ಆ್ಯಕ್ಚುಲಿ ರಿವ್ಯೂಸ್ ಅನ್ನೋದು ಆರ್ಗ್ಯಾನಿಕ್ ರಿವ್ಯೂಸ್ ಅಂತ ಏನಿದೆ, ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಅಲ್ಲಿ ಎಂಜಾಯ್ ಮಾಡಿದಷ್ಟು ಮೂವಿನ ಅಲ್ಲಿ ನನಗೆ ರಿವ್ಯೂಸ್ ಬಂದಿದ್ದ ಆಗಿರಲಿ ಬಿಫೋರು, ನನಗೆ ಇಲ್ಲಿ ಸಿಗಲಿಲ್ಲ ಸರ್. ಸೊ ಇದು ಇದೆ.